ನಮಸ್ಕಾರ ದಾವಣಗೆರೆ, ಹೇಗಿದ್ದಾರೆ ಎಲ್ಲರಿಗೂ? ನಿಮಗೋಸ್ಕರ ಒಂದು three B H K duplex ಹೌಸ್ನ S S ಲೇಔಟಲ್ಲಿ ಭಾಳ ಜನ ಸರ್ಚ್ ಮಾಡ್ತಾರೆ ಸರ್. ಸೊ ಎಸ್ ಎಸ್ ಲೇಔಟಲ್ಲಿ ತೋರಿಸ್ಕೊಡಿ ಅಂತ, ಅದಕ್ಕೋಸ್ಕರ ಒಂದು ಪ್ರೀಮಿಯಂ ಲಕ್ಸುರಿ ಹೌಸ್ನ ನಮ್ಮ ಎಸ್ ಎಸ್ ಲೇಔಟಲ್ಲಿ ಇರೋಂಥ three B H K duplex ಹೌಸ್ನ ತೋರಿಸ್ಕೊಡಕ್ಕೆ ಬಂದಿದ್ದೀನಿ ಗೈಸ್. ಈಗ ಈ ಮನೆಯ ಇನ್ಫಾರ್ಮೇಷನ್ ನಮ್ಮ ಡೈರೆಕ್ಟ್ ನಮ್ಮ ಸರ್ ಆಗಿರ್ತಾರೆ, ಸರ್ ಕಡೆಯಿಂದ ಎ ಟು ಝೆಡ್ ಆಗಿ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ, ಬನ್ನಿ ಗೈಸ್. ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ವೀಕ್ಷಕರು ಭಾಳ ಜನ ಸರ್ಚ್ ಮಾಡ್ತಾ ಇದ್ದಾರೆ ಎಸ್ ಎಸ್ ಲೇಔಟಲ್ಲಿ ತೋರಿಸ್ಕೊಡಿ ಅಂತ.
ಹ್ಮ್
ನಮ್ಮ ವೀಕ್ಷಕರು ಈ ಮನೆ ಡೀಟೇಲ್ಸ್, ನಮ್ಮ ಎಕ್ಸಾಕ್ಟ್ ಲೊಕೇಶನ್ ಸ್ವಲ್ಪ ಇನ್ಫಾರ್ಮೇಷನ್ ಹೇಳ್ಬಿಡಿ ಸರ್.
ಮೊದಲನೇದಾಗಿ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತೀನಿ.
ಓಕೆ,
ಮತ್ತೆ ಕೊನೆ ನಮ್ದು ಲಾಸ್ಟ್ ಪ್ರಾಜೆಕ್ಟ್ ಕೂಡ ನೀವೆಲ್ಲ ನೋಡ್ಬಿಟ್ಟು ಯೂಟ್ಯೂಬಲ್ಲಿ ತುಂಬಾ ಚೆನ್ನಾಗಿದೆ ಅಂತಂದು ಹೇಳಿದ್ದೀರಾ, ಅದಕ್ಕೆಲ್ಲ ಧನ್ಯವಾದಗಳನ್ನು ತಿಳಿಸ್ತಾ ಅದೇ ಉತ್ಸಾಹದೊಂದಿಗೆ ನಾವು ಈ ಈ ಇನ್ನೊಂದು ಹೊಸ ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಕೂಡ ಮಾಡಿದ್ದೀವಿ.
ಹೌದು ಸರ್, ಹೌದು. ಹ್ಞೂ ಹ್ಞೂ ಓಕೆ
ಅದ್ರ ಬಗ್ಗೆ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದೆ.
ಓಕೆ ಸರ್, ಸರ್ ಇದು ಮೇನ್ ಎಕ್ಸಾಕ್ಟ್ ಲೊಕೇಶನ್ ಹೇಳ್ಬಿಡಿ sir. S S ಲೇಔಟಲ್ಲಿ okay ಬರೋ ಅಂಥದ್ದು ಈ ತರ್ಟಿ ಫಾರ್ಟಿಲಿ three B H K duplex house ನಿಮಗೆ ತೋರಿಸ್ಕೊಡಕ್ಕೆ ಬಂದಿದ್ದೀನಿ ಸರ್.
Exact location S S Layout B block fourth May nine. ಹೌದು ಹೌದು,
ಬನ್ನಿ, ಒಳಗಡೆ ಹೋಗ್ತಾ ಹೋಗ್ತಾ ಇನ್ಫಾರ್ಮೇಷನ್ ಕೊಟ್ಬಿಡೋಣ.
ಬನ್ನಿ ತೋರಿಸ್ತೀನಿ.
ಓಕೆ
ಬನ್ನಿ ವೀಕ್ಷಕರೇ ತೋರಿಸ್ತೀನಿ.
ಓಕೆ
ಇದು ಪಾರ್ಕಿಂಗ್, ಟೂ ವೀಲರ್ ಪಾರ್ಕ್ ಮಾಡ್ಬೋದು, ಟೂ ವೀಲರ್ ಎಲ್ಲ Parking ಮಾಡ್ಬೋದು.
ಟೂ ವೀಲರ್ ಪಾರ್ಕಿಂಗ್ ಮಾಡ್ಬೋದು sir. ಓಕೆ
ಇದೆಲ್ಲ ಆ್ಯಂಟಿ ಸ್ಕಿಡ್ ಲಪೋತ್ರ ಹಾಕಿದೀವಿ ಇಲ್ಲಿ.
ಓಕೆ ಸರ್, ನೋಡ್ತಾ ಇರ್ಬೋದು ಫ್ಲೋರಿಂಗ್ ಅಂದರೆ ಸ್ಲಿಪ್ ಆಗೋದಿಲ್ಲ ಅಲ್ಲ ಸರ್?
ಕೆಳಗಡೆ ಫ್ಲೋರಿಂಗ್ ಎಲ್ಲ ನೋಡ್ತಾ ಇದ್ರೆ ಸ್ಲಿಪ್ ಆಗಲ್ಲ, ನೀರೆಲ್ಲ ಇದ್ರೆ ಅದಕ್ಕೆ ಆ್ಯಂಟಿ ಸ್ಕಿಡ್ ಲಪೋತ್ರ ಗ್ರನೈಟ್ಸೇ ಯೂಸ್ ಮಾಡಿದ್ದೀವಿ.
ಸ್ಲಿಪ್ ಆಗೋದಿಲ್ಲ. ಓಕೆ ಓಕೆ ಓಕೆ
ಆಮೇಲೆ ಮೇಲ್ಗಡೆ ಎಲ್ಲ ಫ್ಲೋರಿಂಗ್ ಇದು ಸೀಲಿಂಗ್ ನೋಡಿದರೆ ಲೋವರ್ಸ್ ಅಂತಂದು ಹಾಕ್ಸಿದೀವಿ ನಾವು.
ಹಾಂ ಹಾಂ P V C louvres ಅಂತ ಬರುತ್ತೆ.
P V C ಲೋವರ್ಸ್ ಅಂತಂದು ಬರುತ್ತಲ್ಲ, ಅದು ಹಾಕ್ಸಿದೀವಿ. ಕಾರಣ ಇಷ್ಟೇ, ಚೆನ್ನಾಗಿ ಕಾಣುತ್ತೆ, ಮೇನ್ ಚೆನ್ನಾಗಿ ಕಾಣುತ್ತೆ ಅಂತಂದು ಇದನ್ನ ಹಾಕ್ಸಿರೋದು.
ಓಕೆ ಸರ್, ಹಾಂ ಹಾಂ ಚೆನ್ನಾಗಿ ಕಾಣುತ್ತೆ. ಓಕೆ ಹಾಂ ಹಾಂ
ಅಂತ ಅಂದರೆ ಪೆಸ್ಟ್ ರೆಸಿಸ್ಟೆಂಟು ಮತ್ತು ವಾಟರ್ ರೆಸಿಸ್ಟೆಂಟು ಮತ್ತು ಫ್ಲೇಮ್ ರೆಸಿಸ್ಟೆಂಟು, ಈ ಮೂರು ಅಡ್ವಾಂಟೇಜ್ ಇರೋದ್ರಿಂದ ಸಾ ಮೇಲೆದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಓಕೆ ಓಕೆ ಹಾಂ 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 ಓಕೆ
ಈ ಬಿಲ್ಡಿಂಗ್ ಡಿಸೈನ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ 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 ಹ್ಞೂ
ಈ ಎಲ್ಲ ಕಾರಣದಿಂದ ನಾವು ಇದನ್ನೇ ಚೂಸ್ ಮಾಡಿಕೊಂಡು ಹಾಕ್ ಹಾಕಿದ್ದೀವಿ.
ಓಕೆ ಹಾಕಿರೋದು. Okay sir.
ಸೀಲಿಂಗಿಂದ ಇದಾಯಿತು.
ಹ್ಞೂ ಹ್ಞೂ
ಮತ್ತು ಗಾಡಿಗಳೆಲ್ಲ ಪಾರ್ಕ್ ಮಾಡ್ಕೋಬೋದು ಇಲ್ಲಿ.
ಆರಾಮಾಗಿ ಒಂದು ಟೂ ವೀಲರ್ ಎಷ್ಟು, ಒಂದು ಎರಡು ಗಾಡಿ ಮೂರು ಗಾಡಿ ನಿಲ್ಬೋದು ಸರ್ ಆರಾಮಾಗಿ.
ಟೂ ವೀಲರ್ ಹಾಂ ಮೂರ್ನ ಮೂರು ಗಾಡಿ ಆರಾಮಾಗಿ ನಿಲ್ಲಿಸ್ಬೋದು.
ನೀವು ಹೊರಗಡೆ ಕಾರ್ ಪಾರ್ಕಿಂಗ್ ಔಟ್ ಸೈಡು ಕೂಡ ನಿಮಗೆ ನಿಲ್ಲಿಸ್ಕೊಬೋದು.
ಕಾರ್ ಪಾರ್ಕಿಂಗ್ ಹೊರಗಡೆ ಔಟ್ ಸೈಡ್ ಏನಿದೆಯಲ್ಲ ಅಲ್ಲಿ ಮಾಡ್ಕೋಬೋದು.
ಓಕೆ,
ಮತ್ತೆ ಈಗೆಲ್ಲ ಇ ವಿ ಜಮಾ ಜಮಾನ ಆಗಿರೋದ್ರಿಂದ ಇ ವಿ ಪಾಯಿಂಟ್ ಕೂಡ ಬಿಡಿಸಿದೀವಿ ನಾವು ಫ್ಯೂಚರ್ ಪ್ಲಾನಿಂಗ್ ಇಟ್ಕೊಂಡು ಗಾಡೀಲಿ.
ಬಿಟ್ಟಿದ್ದೀರಾ. ಓಕೆ ಓಕೆ ಸರ್, ಅಂದರೆ ಸರ್ ಇದೊಂದು ಯೂನಿಕ್ ಟೈಲ್ಸ್ ಆಗಿರ್ಬೋದು, ಇದಕ್ಕೇನಂತ ಸರ್ ಡಿಸೈನ್ಸ್ ನೀವು ಇದು ಪ್ರೊವೈಡ್ ಮಾಡಿದಾರಲ್ಲ?
ಇದು ಮ್ಯಾಟ್ ಫಿನಿಶಿಂಗ್ ಟೈಲ್ಸೇ ಯೂಸ್ ಮಾಡಿ ಹಾಕಿದೀವಿ, ಚೆನ್ನಾಗಿ ಕಾಣಿಸುತ್ತೆ ಅಂತ.
ಓಕೆ, ಇವಾಗ ಹತ್ರದಲ್ಲಿ ನೋಡ್ತಾ ಇರ್ಬೋದು, ಇದು ನಿಮಗೆ ಒಂದು ಬಬಲ್ಸ್ ತರಾನು ಕೂಡ ನಿಮಗೆ ಡಿಸೈನ್ಸ್ ಹೇಳ್ಬೇಕಂದ್ರೆ ನಿಮಗೆ ಶೈನಿಂಗ್ ಅಲ್ಲಿ ಗೊತ್ತಾಗ್ತಾ ಇರ್ಬೋದು, ಒಂದು ಕ್ವಾಲಿಟಿಯಿಂದ ನಿಮಗೆ ಇದು ಪ್ರೊವೈಡ್ ಮಾಡಿದ್ದಾರೆ, ಹೌದಲ್ಲ ಸರ್?
ಮತ್ತೆ ಹಾ ಹೌದು ಹೌದು, ಕ್ವಾಲಿಟಿ ನೀವು ಮುಂದೆ ಎಲ್ಲ ನೋಡ್ಕೊಂತ ಹೋದ್ರೆ ನಿಮಗೆ ಗೊತ್ತಾಗುತ್ತೆ ಕ್ವಾಲಿಟಿಯಲ್ಲಿ ಯಾವುದೇ ತರ ಕಾಂಪ್ರಮೈಸ್ ಆಗಿಲ್ಲ ನಾವು.
ಓಕೆ, ಹೌದು, ವೀಕ್ಷಕರಿಗೆ ಗೊತ್ತಾಗುತ್ತೆ ನಿಮ್ಮ ಪ್ರಾಜೆಕ್ಟ್ ಏನೇನು ಮಾಡಿದೀರಾ ಅಂತ.
ಹೌದು,
ಸರ್ ಎಕ್ಸಾಕ್ಟ್ ನಮ್ಮ ಸೈಟ್ ಫೇಸಿಂಗ್ ಯಾವ್ದಾಗುತ್ತೆ?
ಇದು ಫಸ್ಟ್ ಆಫ್ ಆಲ್ ಇದು thirty thirty by forty site.
Okay ಹ್ಞೂ
ಪಶ್ಚಿಮ ದಿಕ್ಕು ಪಶ್ಚಿಮ ದಿಕ್ಕು ಬಿಲ್ಡಿಂಗ್ ಫೇಸಿಂಗ್ ಇರೋದು, ಮತ್ತೆ ಉತ್ತರ ದಿಕ್ಕು door facing, north facing door ಫೇ
ಓಕೆ, door facing ಮಾಡಿದ್ದೀರಾ sir. ಇದೊಂದು ಹಿಂದ್ಗಡೆದು ನಿಮ್ಗೆ ಏನು ಸ್ಪೇಸಸ್ ಕೊಟ್ಟಿದ್ದೀರಾ ಇದು?
ಇದನ್ನ ನಿಮಗೆ ಮುಂದೆ ಒಳಗೋಗಿ ನಾನು ತೋರಿಸ್ತೀನಿ ಏನಕ್ಕೆ ಅಂತಂದೇಳಿ, ಇದ್ರ ಬಗ್ಗೆ ಮುಂದೆ ಒಳಗೋಗಿ ಇನ್ಫಾರ್ಮೇಶನ್ ಕೊಡ್ತೀನಿ.
ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀರಾ? Okay sir, okay.
ಈಗ ಫ್ರಂಟ್ ಡೋರ್ ನೋಡಿ ವೀಕ್ಷಕರೇ,
ಹ್ಞೂ ಹ್ಞೂ
ಈ ಎಲ್ಲ full first grade teak use ಮಾಡಿರೋದು ನಾವಿಲ್ಲಿ.
ಓಕೆ.
ಈ ಮನೆಯಲ್ಲಿ ಸ್ಪೆಷಾಲಿಟಿ ಬಂದ್ಬಿಟ್ಟು ನೀವು ಎಲ್ಲೆಲ್ಲಿ ವುಡ್ ನೋಡ್ತಿರೋ ಎಲ್ಲದೂ ಕೂಡ ಫಸ್ಟ್ ಗ್ರೇಡ್ ಟೀಕೆ.
ಹಾಂ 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 ಟೀಕೆ ಯೂಸ್ ಮಾಡಿರೋದು ಸರ್,
ಹಾ, ಎಲ್ಲ ಟೀ ಟೀಕ್ ವುಡ್ನೇ ನಾವು ಯೂಸ್ ಮಾಡಿರೋದು.
ಯೂಸ್ ಮಾಡಿರೋದು. ಓಕೆ.
ಇದು ಕಾರ್ವಿಂಗ್ಸ್ ತುಂಬಾ ವಿಭಿನ್ನವಾಗಿದೆ.
ಹಾಂ ಹಾಂ ಒಂದು ಶೈನಿಂಗ್ ಬರುತ್ತೆ ಸರ್, ಅದೊಂಥರ ಡಿಫ್ರೆಂಟ್ ಆಗಿದೆ.
ಹೌದು, ಹಾ ಬನ್ನಿ ಒಳಗಡೆ ಹೋಗೋಣ ವೀಕ್ಷಕರೇ.
ಒಂದು ಎಸ್, ಒಳಗೆ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಫ್ರಂಟ್ನಲ್ಲೇ ನಿಮಗೆ ಡಿಸೈನ್ಸ್ ನಿಮಗೆ ಪ್ರೊವೈಡ್ ಮಾಡಿರೋ ತೋರಿಸ್ಕೊಡ್ತಾ ಇದ್ದೀನಿ ಸರ್. ಇದು U P S point sir?
U P S point, shoe rack ಮಾಡ.
Okay, granites ನೋಡ್ತಾ ಇರ್ಬೋದು, ಒಂದು ಡಿಫ್ರೆಂಟ್ ಲುಕ್ಸ್ ಅಲ್ಲಿ ನಿಮಗೆ ಒಂದು ಪ್ರೊವೈಡ್ ಮಾಡಿದ್ದಾರೆ. ಫುಲ್ ಮನೆನೇ ಇದೇ ತರ ಗ್ರಾನೈಟ್ಸ್ ಅಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಈಗ ಹಾಲಲ್ಲಿ ಎಂಟ್ರಿ ಆಗ್ತಾ ಇದೀವಿ ಸರ್. ಹಾಲ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾರಾ? ಓಕೆ,
ಈ ಮನೆಯಲ್ಲಿ ದೊಡ್ಡದಾಗಿ ಕಾಣಿಸ್ತಾ ಇರೋದು ಹಾಲು. ಇದು ಹಾಲ್ ತುಂಬಾ ದೊಡ್ಡದಾಗಿದೆ.
ಹಾಲು. ಓಕೆ. ಹ್ಞೂ ಹ್ಞೂ
ಪಶ್ಚಿಮ ದಿಕ್ಕಿನ ಸ್ಪೆಷಾಲಿಟಿನೇ ಇದು. ಹಾಲ್ ನಮಗೆ ತುಂಬಾ ದೊಡ್ಡ ಜಾಗ ದೊಡ್ಡದಾಗಿ ಸಿಗುತ್ತೆ.
ಹೌದು, ದೊಡ್ಡದಾಗಿ. ಓಕೆ,
ಅದನ್ನ ನಮ್ಮ ಅಣ್ಣವರು ಪ್ಲಾನಿಂಗ್ ಚೆನ್ನಾಗಿ ಮಾಡಿ Provide ಮಾಡಿದ್ದಾರೆ.
ಪ್ರೊವೈಡ್ ಮಾಡಿದ್ದಾರೆ sir. Okay, T V unit ಕೂಡ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ.
ಟಿವಿ ಯೂನಿಟ್ ಇದು. ಟಿವಿ ಯೂನಿಟ್ ಮೇಲೆ P O P work ಎಲ್ಲ ಮಾಡಿಸಿ P O P work P O P work ಮಾಡಿ
ಒಂದು P O P works. Okay, P O P works ಕೂಡ ನೋಡ್ತಾ ಇರ್ಬೋದು. ಒಂದು ಗೋಲ್ಡ್ ವಿತ್ ವೈಟ್ ಫಿನಿಶಿಂಗ್ ಅಲ್ಲಿ ಪ್ರೊವೈಡ್ ಮಾಡಿದಾರೆ ಅಂತ ತಿಳಿಸ್ಕೊಡ್ತಾ ಇದೀನಿ. ನೀವು ಸರ್ ಹೇಳ್ದಂಗೆ ಯಾವ ವುಡ್ ನೋಡಿದ್ರು ಕೂಡ ಇಲ್ಲಿ ನೀವು ವಿಂಡೋಸ್ ಆಗಿರ್ಬೋದು, ಡೋರ್ಸ್ ಆಗಿರ್ಬೋದು, ಎಲ್ಲ ನಿಮಗೆ ಟೀಕ್ ಡೋರ್ಸೇ ಬರುತ್ತೆ. ಟೀಕ್ ನಿಮಗೆ ಫಸ್ಟ್ ಗ್ರೇಡ್ ಟೀಕೆ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದೀನಿ.
ಫಸ್ಟ್ ಗ್ರೇಡ್ ಟೀಕ್.
ನೋಡ್ತಾ ಇರ್ಬೋದು ನಿಮಗೆ ಅದ್ರಲ್ಲಿ ಕೂಡ ವಿಂಡೋಸ್ ಕೂಡ ನಿಮಗೆ ಡಿಸೈನ್ ಪ್ರೊವೈಡ್ ಮಾಡಿದ್ದಾರೆ ಗೈಸ್. ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ. ನಿಮಗೆ ಸೆಂಟ್ರಲ್ ದೊಡ್ಡದಾಗೂ ಕೂಡ ನಿಮಗೆ ಈ ಕಡೆ ಮತ್ತೆ ಈ ಕಡೆ ನಿಮಗೆ ವಿಂಡೋಸ್ ಕೂಡ ಓಪನ್ ಮಾಡ್ಕೊಬೋದು, ಆ ತರ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇದ್ರಲ್ಲ ಯಾವ ತರ ಇದೆ. ತರ್ಟಿ ಫಾರ್ಟಿಯಲ್ಲಿ three B H K duplex house. ಓಕೆನಾ ಸರ್? ಸರ್ ಇವಾಗ ನೆಕ್ಸ್ಟ್ ಎಲ್ಲಿ ಹೋಗೋಣ?
Correct. ಅಡುಗೆ ಮನೆಗೆ ಹೋಗೋಣ, ಕಿಚನ್,
ಅಡುಗೆ ಮನೆ. ಓಕೆ, ಕಿಚನ್ಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನಮ್ಮ ಇಟಾಲಿಯನ್ ಕಿಚನ್. ಓಕೆ, ಏನು ಸರ್ ಇಷ್ಟು ದೊಡ್ಡದಿದೆ?
ಇಟಾಲಿಯನ್ ಕಿಚನ್.
ನಮ್ಮ ತರ್ಟಿ ಫಾರ್ಟಿಲಿ ಇಷ್ಟು ದೊಡ್ಡದು ಮಾಡಿದ್ರ ಕಿಚನ್?
ಹೌದು, ಎಲ್ಲ ಡ್ರಾರ್ಸ್ ಪ್ರೊವೈಡ್ ಮಾಡಿದ್ದೀವಿ.
ಓಕೆ, ಸಾಫ್ಟ್ ಟಚ್ ನೋಡ್ತಾ ಇರ್ಬೋದು ಗೈಸ್.
ಎಲ್ಲ ಕೂಡ ಸಾಫ್ಟ್ ಟಚ್. ಹಾಂ ನೋಡ್ಬೋದು, ಎಲ್ಲ ಸಾಫ್ಟ್ ಟಚ್ ಇರೋದು.
ಎಷ್ಟು ಜೋರಾಗಿ ದಬ್ಬದು ಕೂಡ ಸಾಫ್ಟ್ ಟಚ್ ಪ್ರೊವೈಡ್ ಆಗುತ್ತೆ.
ಹಾಂ, ಸಾಫ್ಟ್ ಟಚ್ ಪ್ರೊವೈಡ್ ಮಾಡಿ. ಈ ಮೂಲೆಗೆ ಬಂದರೂ ಕೂಡ ಕಾರ್ನರಲ್ಲಿ ಕೂಡ ನಾವು ಜಾಗ ವೇಸ್ಟ್ ಮಾಡದೆ
ಹಾಂ ಹಾಂ
ಬರೋರಿಗೆ ಯೂಸ್ ಆಗಲಿ ಅಂತಂದು ಇದೆಲ್ಲ ಹಾಕ್ಸ್ಕೊಟ್ಟಿದ್ದೀವಿ ನಾವು.
ಓಕೆ, ಹಾಂ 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 ಓಕೆ ಸರ್. ಭಾಳ ಜನ ಪ್ರೊವೈಡ್ ಮಾಡೋದಿಲ್ಲ ಸರ್ ಹೇಳ್ಬೇಕಂದ್ರೆ. ಓಕೆ, ನೋಡ್ತಾ ಇರ್ಬೋದು ಯಾವ ಥರ ಇದೆ ನಮ್ಮ ಇಟಾಲಿಯನ್ ಕಿಚನ್ ಸೈಡಲ್ಲೇ. ಓಕೆ ಸರ್, ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಬಿಡಿ ಸರ್ ಇದು.
ಮತ್ತೆ ಇದು ಇದಾದ್ರೂ ಸ್ಟೋರೇಜ್ ಯೂನಿಟ್ ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ಹೆಣ್ಮಕ್ಳು ಎಷ್ಟು ಜಾಗ ಇದ್ರೂ ಕಡಿಮೆನೆ, ಕಡಿಮೆ ಅಂತಂದು ಹೇಳ್ತಾರೆ.
ಹೌದು ಹೌದು,
ಹಾಗಾಗಿ ದೊಡ್ಡ ಜಾಗನೇ ಕೊಟ್ಟಿದ್ದೀವಿ ಬಾಕ್ಸ್ಗಳೆಲ್ಲ ಇಟ್ಕೊಳ್ಲಿಕ್ಕೆ.
ಕಿಚನ್ ದೊಡ್ಡದು ಕೊಟ್ಟಿದ್ರೆ ಅದ್ರ ಅದ್ರ ತಕ್ಕನಾಗೆ ಸ್ಟೋರೇಜ್ ಕೂಡ ನೀವು ಸಫಿಷಿಯಂಟ್ ಆಗಿ ಕೊಟ್ಟಿದ್ದೀರಾ.
ಸ್ಟೋರೇಜ್ ಯೂನಿಟ್ ಕೂಡ ಕೊಟ್ಟಿದ್ದೀವಿ. ಹೌದು ಹೌದು.
ಓಕೆ, ನೋಡ್ತಾ ಇರ್ಬೋದು.
ನೀವು ಈ ಮೆಟೀರಿಯಲ್ ನೋಡ್ಬೋದು, ಲ್ಯಾಮಿನೇಟ್ ಶೀಟ್ಸು. ಆಕ್ಚುಲಿ ಇದು ಲ್ಯಾಮಿನೇಟ್ ಶೀಟ್ಸ್ ಅಲ್ಲ, ಇದು ಆಕ್ರಲಿಕ್ ಮೆಟೀರಿಯಲ್.
ಓಕೆ, ಹ್ಞೂ ಹ್ಞೂ ಏನಂತಾರೆ ಸರ್ ಇದಕ್ಕೆ?
ಆಕ್ರೋಲಿಕ್ ಮೆಟೀರಿಯಲ್ ನಾವು ಯೂಸ್ ಮಾಡಿರೋದು. ಇದು ಕಾಸ್ಟ್ಲಿ ಮೆಟೀರಿಯಲ್.
ಓಕೆ, ಹಾಂ ಹಾಂ
ಏನ್ ಇದ್ರ ಸ್ಪೆಷಾಲಿಟಿ ಏನಂತ ಅಂದ್ರೆ, ಇದು ಯೂಶಲಿ ಕಿಚನ್ ಅಂತ ಅಂದ್ರೆ ಜಿಡ್ಡು ತುಂಬಾ ಆಗ್ತಾ ಇರುತ್ತೆ.
ಓಕೆ, ಹಾಂ ಹಾಂ Okay sir.
So ಇದನ್ನ ನಾವು ನೀರಿಂದ ಒರೆಸಿದ್ರು ಕೂಡ ಅದಿನ್ನ ಅದ್ರ ಶೈನಿಂಗ್ ಜಾಸ್ತಿ ಆಗುತ್ತೆ ಹೊರತು ಡಲ್ ಕಾಣಿಸಲ್ಲ ನಮಗೆ.
ಹಾಂ ಹಾಂ ಓಕೆ ಡಲ್ ಆಗೋದಿಲ್ಲ.
ಹಾಗಾಗಿ ನಾವು ಕಿಚನಿಗೆ ಇದೇ ಮೆಟೀರಿಯಲ್ ಬೇಕು ಅಂತಂದೇಳಿ ಹಾಕ್ಸ್ತಾ ಇರೋದು.
ಓಕೆ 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 ನೋಡಿ, ಲೈಟಿನ ಬೆಳಕಲ್ಲೂ ಕೂಡ ನೀವು ಶೈನಿಂಗ್ ಆಗ್ತಿರೋದು ಕೂಡ.
ಹೌದು, ಶೈನಿಂಗ್ ಇದೆ ಪೂರ್ತಿ ಕಿಚನ್ ಅಲ್ಲಿ ನೀವು ಎಲ್ಲೇ ನೋಡಿದ್ರು ಇದೇ ಮೆಟೀರಿಯಲ್, ಆಕ್ರಲಿಕ್ material use ಮಾಡೋದು.
ಓಕೆ, ಇದೆ acrylic Material. Okay, ನೋಡಿ.
so ಮೇಲೆಲ್ಲ ಸ್ಟೋರೇಜ್ ಯೂನಿಟೇ ಕೊಟ್ಟಿದ್ದೀವಿ, ಇಲ್ಲಿ ಕೂಡ ಸ್ಟೋರೇಜ್ ಯೂನಿಟ್ ಇದೆ.
ಹಾಂ ಹಾಂ ಸ್ಟೋರೇಜ್ ಯೂನಿಟ್. ಓಕೆ,
ಸೊ ಎಲ್ಲಿ ಬೇಕಾದ್ರೂ ಅವರು ಇಟ್ಕೋಬಹುದು, ಸ್ಟೋರೇಜ್ ನ ಇಟ್ಕೋಬಹುದು.
ಸ್ಟೋರೇಜ್ ಎಲ್ಲಿ ಬೇಕಾದ್ರೂ ಅಷ್ಟು ಸ್ಪೇಸ್ ಮಾಡಿದ್ದಾರೆ ಸರ್ ನೀವು.
ಹೌದು,
ವಿಂಡೋಸ್ ಕೂಡ ಎರಡು ಪ್ರೊವೈಡ್ ಕೊಟ್ಟಿದ್ದೀರಾ ಕಿಚನ್ ಅಲ್ಲಿ.
ಹಾ ವಿಂಡೋಸ್ ಇದೆ, ಮೇಲೆ ವೆಂಟಿಲೇಟರ್ ಕೂಡ ಪ್ರೊವೈಡ್ ಮಾಡಿದೀವಿ.
Okay okay
Dining hall dining hall ಇದೆ,
dining hall. Okay, dining hall ಮತ್ತು ಅದೇ ಥರ ಫ್ರಿಜ್ ಯೂನಿಟ್ ಕೂಡ ಇಲ್ಲೇ ಇದೆ ಸರ್, ಇಲ್ಲೇ ಪ್ರೊವೈಡ್ ಮಾಡಿದ್ದೀರಾ.
ಫ್ರಿಡ್ಜ್ ಯೂನಿಟ್ ಕೂಡ ಇಲ್ಲೇ ಇಲ್ಲೇ ಇಟ್ಕೋಬಹುದು ಅವ್ರು ಫ್ರಿಡ್ಜ್ ಯೂನಿಟ್,
ಓಕೆ ಗೈಸ್, ನೋಡ್ತಾ ಇರ್ಬೋದು, ಫ್ರಿಜ್ ಯೂನಿಟ್ ಇದೆ, ಅದೇ ಥರ ನಿಮಗೆ ಡೈನಿಂಗ್ ಹಾಲ್ ಕೂಡ ಇದೆ, ನೋಡ್ತಾ ಇರ್ಬೋದು.
ಡೈನಿಂಗ್ ಹಾಲ್. ಈಗ ಪೂಜಾ ರೂಮ್ ಬಗ್ಗೆ ತಿಳಿಸ್ಕೊಡ್ತೀನಿ.
ಎಕ್ಸ್ಪ್ಲೇನ್ ಮಾಡಿ ಸರ್. ಓಕೆ
ಪೂಜಾ ರೂಮು ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಮನೆಯಲ್ಲಿ ನೆಮ್ಮದಿಯಾಗಿ ಇರ್ಬೇಕು ಅಂತ ಅಂದ್ರೆ ಎಲ್ಲರೂ ಕೂಡ ಪೂಜಾ ಮಾಡ್ತಾರೆ. ಆ ಪೂಜಾ ರೂಮು ಕೂಡ ನಾವು ಅಲ್ಲಿ ಕುತ್ಕೊಂಡು ಧ್ಯಾನ ಮಾಡಿ ನೆಮ್ಮದಿಯಿಂದ ಇರ್ಬೋದು ಅಂತಂದೇಳಿ ಎಲ್ಲ ವೈಟ್ ಅಂಡ್ ವೈಟ್ ಟೈಲ್ಸ್ ಹಾಕ್ತಿದ್ವಿ ನಾವು.
ಓಕೆ
ವೈಟ್ ಏನ್ ಇಂಡಿಕೇಟ್ ಮಾಡುತ್ತೆ? Peace.
Peace. Okay sir.
so ಅವರು ನೆಮ್ಮದಿಯಿಂದ ಪೂಜೆ ಮಾಡ್ಕೊಂಡು ಸಮಾಧಾನದಿಂದ ಹೊರಗೆ ಬರ್ಬೋದು.
ಹ್ಞೂ ಹ್ಞೂ
ಆ ಕಾನ್ಸೆಪ್ಟ್ ಯೂಸ್ ಮಾಡ್ಕೊಂಡು ಮಾಡಿದ್ದೀವಿ.
ಬರ್ಬೋದು ಆದ್ರೂ ಕೂಡ ನಿಮಗೆ ಕುಂದ್ರೋದಕ್ಕೂ ಕೂಡ ಜಾಗ ಇಟ್ಟಿದ್ದಾರೆ ಸರ್.
ಹಾ, ಎಲ್ಲ ಇದೆ.
ಒಂದಿಬ್ರು ಕೂಡ ಆರಾಮಾಗಿ ಕುಂದ್ರಬೋದು, ಪೂಜೆ ಮಾಡ್ಬೋದು.
ಹೌದು, ಫೈವ್ ಬೈ ಫೈವ್ ಇದೆ ಇದು ಜಾಗ.
ಓಕೆ
ಗ್ಲಾಸ್ ಡೋರ್ ಪ್ರೊವೈಡ್ ಮಾಡಿದೀವಿ ನಾವು.
ಓಕೆ ಮತ್ತೆಲ್ಲ ಪ್ಯೂರ್ ಟೀಕ್ ಎ ಒನ್ ಗ್ರೇಡಲ್ಲಿ ನಿಮಗೆ.
ಹೌದು, ಎಲ್ಲ ಅದೇ ಸರ್ ನಾನು ಹೇಳ್ತಾ ಇದ್ದೀನಲ್ಲ, ಈ ಮನೇಲಿ ನೀವು ವುಡ್ ಎಲ್ಲಿ ನೋಡಿದ್ರು ಕೂಡ ಪ್ರತಿಯೊಂದು ಕೂಡ first grade first grade ಟೀಕ್ನೇ ನಾವು ಯೂಸ್ ಮಾಡಿರೋದು.
ಓಕೆ, teak ಯೂಸ್ ಮಾಡಿರೋದು.
ಹಾ, ಆಮೇಲೆ ಈ ಇದು ಒಂಥರ ದೇವ್ರ ಮನೆ ಪೂಜಾ ರೂಮ್ ಅಂತ ನಾವ್ ಏನ್ ಹೇಳ್ತಾ ಇದೀವಿ, ಇದೊಂದು ದೇವಸ್ಥಾನ ತರನೇ ಕಾಣಿಸುತ್ತೆ.
ಓಕೆ, ಹ್ಞೂ ಹ್ಞೂ
ನೀವು ಸ್ವಲ್ಪ ಹಿಂದೆ ಹೋಗಿ ನೋಡಿದ್ರೆ ನಾವು ಮೇಲ್ಗಡೆ ಗೋಪುರ ತರ ಮಾಡಿದೀವಿ, ಅದನ್ನ ನೀವು ವೀಕ್ಷಕರಿಗೆ ತೋರಿಸಿ.
ಹಾಂ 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 ನೋಡ್ತಾ ಇರ್ಬೋದು ಗೈಸ್, ನಿಮಗೆ ನಿಮಗೆ ಲೈಟಾಗಿ ತೋರಿಸ್ಕೊಡ್ತಾ ಇದ್ದೀನಿ.
ಸೊ
ಮೇಲೆ ನಿಮಗೆ ಗೋಪುರ ಕೂಡ ಪ್ರೊವೈಡ್, ಗೋಪುರ ಥರ ಡಿಸೈನ್ ಅಲ್ಲಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ.
ಗೋಪುರ ತರ ಮಾಡಿದೀವಿ ನಾವು. ಅದು ದೇವಸ್ಥಾನ ದೇವಸ್ಥಾನ ತರ ಲುಕ್ ಬರುತ್ತೆ.
ಓಕೆ, ಹಾಂ ಹಾಂ
ಆಮೇಲೆ ಇನ್ನೊಂದು ಮೇನ್ ಇಂಟೆನ್ಷನ್ ನಾವು ಇದು ಮಾಡಿರೋ ಕಾರಣ ಏನಂತ ಅಂದ್ರೆ, ಇದ್ರ ಮೇಲ್ಗಡೆ ರೂಮ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಮೇಲ್ಗಡೆ ಅಡ್ಡಾಡ್ತಿರ್ತಾರೆ ಎಲ್ಲಾರು ರೂಮ್ ಅಂತ ಅಂದ್ರೆ.
ಓಕೆ ಓಕೆ
ದೇವ್ರ ಮನೆ ಕೆಳಗೆ ಇಟ್ಕೊಂಡು ಮೇಲ್ಗಡೆ ಅಡ್ಡಾಡೋದು ಸರಿ ಅನ್ಸಲ್ಲ. ಸೊ ಅದು ಅದು ಒಂದು ಕಾರಣದಿಂದ ನಾವು ಮೇಲ್ಗಡೆ ಮತ್ತೆ ದೇವಸ್ ನಮ್ಮ ಪೂಜಾ ರೂಮ್ಗೆ ಗ್ಯಾಪ್ ಬಿಟ್ಕೊಂಡು ನಾವು ಗೋಪುರ ತರ ಮಾಡಿ ದೇವಸ್ಥಾನದ ಲುಕ್ ಮಾಡಿದೀವಿ.
ಹಾಂ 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 ಲುಕ್ ಮಾಡಿದ್ದೀರಾ.
ಹಾ,
ಓಕೆ ಓಕೆ ನೆಕ್ಸ್ಟ್ ಏನು ಇನ್ಫಾರ್ಮೇಷನ್ ಕೊಡ್ತಿದ್ದೀರಾ ಸರ್?
ಯುಟಿಲಿಟಿ ಕಡೆ ಬನ್ನಿ ಹೋಗಿ.
ಯುಟಿಲಿಟಿ. ಓಕೆ
ಇದು ಈ ಮನೆ ಯುಟಿಲಿಟಿ.
ಓಕೆ ಯುಟಿಲಿಟಿ ಬಂದಿದೆ ಗೈಸ್.
ಹಾ,
ಇವಾಗ ಇಲ್ಲಿ ಏನು ಪ್ರೊವೈಡ್ ಮಾಡಿದ್ದೀರಾ sir?
ಇಲ್ಲಿ ಇಲ್ಲಿ ಮಾಮೂಲು ಅವರು washing machine, dish washers ಎಲ್ಲ ಇಟ್ಕೊಂಡು ಮಾಡ್ಕೋಬಹುದು.
Washing machine point. ಓಕೆ, ಹಾಂ ಹಾಂ
ಇಲ್ಲಿ ಸಂಪು ಪಂಪು ಇಲ್ಲೇ ಬಂದಿದೆ.
ಬ್ಯಾಕ್ ಸೈಡೆಲ್ಲ ಪ್ರೊವೈಡ್ ಮಾಡಿದ್ದಾರೆ ಸರ್, ವಿತ್ ವಿತ್ ಬೋರ್ ಕಲೆಕ್ಷನ್ಸ್ ಎಲ್ಲ ಇದೆ.
ಹಾ, ಪ್ರೊವೈಡ್ ಮಾಡಿ. ಹಾ, ಬೋರ್ ಬೋರ್ದು ಪಂಪ್ ಇದೆ, ಮತ್ತೆ ಸಂಪು ಇಲ್ಲೇ ಇದೆ.
ಹೇಳಿ. ಓಕೆ, ಬ್ಯಾಕ್ ಸೈಡಲ್ಲೇ ಹಿಂದ್ಗಡೆ.
ವಾಸ್ತು ಪ್ರಕಾರ ಇಲ್ಲೇ ಬರೋದು, ಇಲ್ಲೇ ಮಾಡ್ತಿದೀವಿ ನಾವು.
Okay sir. Okay,
ಮತ್ತೆ ಬ್ಯಾಕ್ ಸೈಡ್ ಕೂಡ ನಾವು ಫುಲ್ ಸೇಫ್ಟಿ ಸೆಕ್ಯೂರಿಟಿ ಮೈಂಡಲ್ಲಿ ಇಟ್ಕೊಂಡು ಎಲ್ಲ ಗ್ರಿಲ್ ಹಾಕ್ಸಿದೀವಿ.
ಗ್ರಿಲ್ಸ್. ಹಾಂ ಹಾಂ ಓಕೆ, ನೋಡ್ತಾ ಇರ್ಬೋದು.
ಹಾ ಹಾ ಇದನ್ನ ಫಸ್ಟಿಗೆ ಹೇಳ್ತೀನಿ ಅಂತ ಅನ್ನಲ್ಲ.
ಮತ್ತು ಇದು ಏನು ಗೇಟ್ ಸರ್ ನೀವು ಹೊರ ಫಸ್ಟಿಂದ ಹೇಳ್ತೀನಂದ್ರೆ? ಓಕೆ, ಹಾಂ ಹಾಂ
ಈಗ ಏನಂತ ಅಂದ್ರೆ ಎಲ್ಲರೂ ಕೂಡ ವರ್ಕಿಂಗ್ ಕಪಲ್ಸೇ, ವರ್ಕಿಂಗ್ ಫ್ಯಾಮಿಲಿನೇ ಇರೋದು.
ಹೌದು.
ಸೊ ಅವರು ವರ್ಕಿಂಗಿಗೆ ಹೋಗ್ಬಿಟ್ರು, ಇಲ್ಲಿ ಮನೇಲಿ ಮೇಡ್ ಬರ್ತಾರೆ ಅಂತ ಅಂದ್ರೆ ಒಳಗಡೆಯಿಂದ ಬರೋ ಅವಶ್ಯಕತೆ ಇಲ್ಲ.
ಹಾಂ ಹೌದು ಸರ್.
ಅವರು ಈ ಕಡೆಯಿಂದಾನೇ ಬಂದ್ಬಿಟ್ಟು ಇಲ್ಲಿ ತೋರ್ಸ್ ಬನ್ನಿ, ಅವ್ರ ಕೈಯಲ್ಲಿ ಬೀಗ ಕೊಟ್ಟೋದ್ರೆ ಅವ್ರು ಈ ಕಡೆಯಿಂದಾನೇ ಬಂದ್ಬಿಟ್ಟು ಅವ್ರ ಕೆಲಸ ಏನಿದೆ ವಾಷಿಂಗು ಕ್ಲೀನಿಂಗು ಇಲ್ಲೇ ಇಟ್ಟೋಗಿದೆ, ಅವ್ರು ಮಾಡ್ಕೊಂಡು ಈ ಕಡೆ ಹೊರಗಡೆಯಿಂದಾನೇ ಹೋಗ್ಬಿಡ್ಬೋದು.
ಓಕೆ ಹಾಂ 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 ಓಕೆ ಆರಾಮಾಗಿ ಬ್ಯಾಕ್ ಸೈಡೇನೆ ಹೋಗ್ಬಿಡ್ತಾರೆ ಸರ್, ಅವಶ್ಯಕತೆನೂ ಇರಲ್ಲ.
ಮನೆ ಒಳ ಬರೋ ಅವಶ್ಯಕತೆನೇ ಇಲ್ಲ.
ಓಕೆ
ಅದಕ್ಕೆ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಅಂತಂದು ಹೇಳಿದ್ದು.
ಓಕೆ ಸರ್, ಓಕೆ, ಚೆನ್ನಾಗಿದೆ ಸರ್ ಇದು ಒಂದು ಕಾನ್ಸೆಪ್ಟು.
ಹಾ,
ಹಾಲ್ ತೋರಿಸಿದ್ರಿ ಮನೆಯಲ್ಲಿ, ಹಾಲ್ ವಿತ್ ದೇವ್ರ ಮನೆ, Italian kitchen, back side ಎಲ್ಲ ನಿಮ್ಗೆ ಏನೇನು ಸ್ಪೇಸಸ್ ಬಿಟ್ಟಿದ್ದಾರೆ ಅದ್ರ ಬಗ್ಗೆ ತಿಳಿಸ್ಕೊಡ್ರಿ.
kitchen,
ನೆಕ್ಸ್ಟ್ ಇವಾಗ ನಮ್ಮ ಮಾಸ್ಟರ್ ಬೆಡ್ರೂಮ್ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಬಿಡಿ.
ಮಾಸ್ಟರ್ ಬೆಡ್ರೂಮ್ ಬನ್ನಿ. ಅದಕ್ಕಿಂತ ಮುಂಚೆ ಡೋರ್ ನೋಡಿ ವೀಕ್ಷಕರೇ, ಎಲ್ಲ ಎಲ್ಲ ನಾನು ಹೇಳ್ದಂಗೆ ಟೀಕ್ ಡೋರ್ಸೇ ಹಾಕಿರೋದು ಪ್ರತಿಯೊಂದು ಕೂಡ.
ಓಕೆ ಓಕೆ
ಆದ್ರೆ ನೀವು ಅಬ್ಸರ್ವ್ ಮಾಡ್ಬೋದು, ಎಂಟು ಅಡಿ ಬಿಟ್ಟಿದೀವಿ ನಾವು, eight Feet doors.
okay sir. ಓ ಹೋ ಹೋ ಭಾಳ ಜನ ಬಿಡೋದಲ್ಲ sir, eight feet door.
ಬಿಡೋದಿಲ್ಲ, ಹಾ ಬಿಡೋದಿಲ್ಲ.
Okay
ನಾವು ಸೇಲಿಗಿರೋ ಮನೆ ಆದ್ರೂ ಕೂಡ ನಾವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಿಲ್ಲ ಅನ್ನೋದಕ್ಕೆ ಇದು ಒಂದು ಉದಾಹರಣೆ.
ಹಾಂ ಹಾಂ ಉದಾಹರಣೆ.
ಎಲ್ಲ ಎಂಟು ಅಡಿ ಬಿಟ್ಟಿದೀವಿ, ಮತ್ತೆ ಲುಕ್ ಕೂಡ ಚೆನ್ನಾಗಿ ಬರುತ್ತೆ, ಈ ಕಾರಣದಿಂದ ಬಿಟ್ಟಿದೀವಿ ನಾವು.
ಓಕೆ ಓಕೆ ಸರ್, ಓಕೆ, ಚೆನ್ನಾಗಿ ಬರುತ್ತೆ. ಓಕೆ ಸರ್, ಓಕೆ, ನೋಡ್ತಾ ಇರ್ಬೋದು.
ಒಳಗ್
ಇವಾಗ ನಿಮಗೆ ಮಾಸ್ಟರ್ ಬೆಡ್ರೂಮಿಗೆ ಎಂಟ್ರಿ ಹೊಡಿತಾ ಇದ್ದೀವಿ, ನೋಡ್ತಾ ಇರ್ಬೋದು ಸರ್.
ಮಾಸ್ಟರ್
ವಿಶೇಷತೆ ತೋರಿಸಿ ಈ ಬೆಡ್ರೂಮ್ ಬಗ್ಗೆ.
ಹಾ ಇದ್ರದ್ದು ವಿಶೇಷತೆ ಅಂದ್ರೆ ಅದೇ, ಎಲ್ಲ ತುಂಬಾ ದೊಡ್ಡ ಸೈಜ್ ಇದೆ ಮಾಸ್ಟರ್ ಬೆಡ್ರೂಮ್ ಅಂತ ಅಂದ್ರೆ ಎಲ್ಲ ದೊಡ್ಡ ಸೈಜ್ ಇದೆ.
ಓಕೆ,
ಈವನ್ ಕಿಂಗ್ ಸೈಜ್ ಕಾಟ್ ಇದು. ಈ room ಒಳಗಡೆ ಇದೇ ಚಿಕ್ಕದ್ ಕಾಣಿಸುತ್ತೆ, ಬಟ್ ಕಿಂಗ್ ಸೈಜ್ ಕಾಟ್ ಇದು.
king side cot. Okay,
ಮತ್ತೆ ಈ ಕಾಟ್ಗೆ ನಾವು ಹೈಡ್ರಾಲಿಕ್ ಪ್ರೊವೈಡ್ ಮಾಡಿದ್ದೀವಿ.
ಹೈಡ್ರಾಲಿಕ್. ಓಹೋ ಹೋ, ಮಾಡ್ಕೊಬೋದು.
ಅವರು ಸ್ಟೋರೇಜ್ ಇಲ್ಲಿ ಏನಾದ್ರೂ ಮಾಡ್ಕೋಬಹುದು ನಾವು ಹೈಡ್ರಾಲಿಕ್.
ಓಕೆ, ಹೈಡ್ರಾಲಿಕ್. ಓಕೆ,
ಏನಂತಂದ್ರೆ ಎಲ್ಲ ಟ್ರೇ ಯೂಸ್ ಮಾಡ್ತಾರೆ, ಡ್ರಾಯರ್ ತರ ಯೂಸ್ ಮಾಡ್ತಾರೆ, ಇಲ್ಲ ಲಿಫ್ಟಿಂಗ್ ಯೂಸ್ ಮಾಡ್ತಾರೆ, ಅದು ಸಮಸ್ಯೆ ಆಗುತ್ತೆ.
ಹಾಂ, ಅದು ತೆಗಿಯೋದು ಸ್ವಲ್ಪ ಸಮಸ್ಯೆ ಆಗುತ್ತೆ. ಓಕೆ,
ಅದು ಡ್ರಾಯರ್ ಯೂಸ್ ಮಾಡಿದಾಗ ಅವ್ರು ಏನಾದ್ರು ಇಟ್ಟಿದ್ರು ಅಂದ್ರೆ ಎಳೆಯಕ್ ಕಷ್ಟ ಆಗುತ್ತೆ.
ಹೌದು ಹೌದು ಸರ್,
ನಾವು ಅದನ್ನ ತಲೆಯಲ್ಲಿ ಇಟ್ಕೊಂಡು ಹೈಡ್ರಾಲಿಕ್ ಹಾಕ್ತಿದೀವಿ.
ಬೆಸ್ಟ್ ಸರ್, ಬೆಸ್ಟ್ ಇದೆ ಹೈಡ್ರಾಲಿಕ್. ಓಕೆ, ನೋಡ್ತಾ ಮಾಡ್ಬೋದು ಮಾಡ್ಬೋದು.
ಈಸಿಯಾಗಿ ಆಪರೇಟ್ ಮಾಡ್ಬೋದು, ಚಿಕ್ಕ ಮಕ್ಳು ಕೂಡ ಆಪರೇಟ್ ಮಾಡ್ಬೋದು ಅಂತಂದೇಳಿ ಇದನ್ನ ಹಾಕ್ಸಿದೀವಿ ನಾವು.
ಹ್ಞೂ ಹ್ಞೂ ನೋಡ್ತಾ ಇರ್ಬೋದು.
ಮತ್ತೆ ಸ್ಲೈಡಿಂಗ್ ಡೋರ್ಸ್ ವಾರ್ಡ್ರೋಬು ಎಲ್ಲ ಸ್ಲೈಡಿಂಗ್ ಡೋರ್ಸ್ ಇದೆ ಇಲ್ಲಿ.
ವಾರ್ಡ್ರೋಬ್ಸ್. ಓಕೆ, ಸ್ಲೈಡಿಂಗ್ಸ್ ಎಲ್ಲ ಸಾಫ್ಟ್ ಟಚ್ ಆಗಿರುತ್ತೆ, ಸಾಫ್ಟ್ ಟಚ್ ಆಗಿರುತ್ತೆ.
ಹಾ, ಎಲ್ಲ ಸಾಫ್ಟ್ ಟಚ್.
ಒಂದು ಕಲರ್ ಕಾಂಬಿನೇಷನ್ ಕೂಡ ಒಂದು ಸಖತ್ತಾಗಿದೆ ಸರ್.
ಕಲರ್ ಕಾಂಬಿನೇಷನ್ ಎಲ್ಲ ಯೂನಿಕ್ ಆಗಿ ಒಂದೇ ತರ ಇರ್ಲಿ ಅಂತಂದೇಳಿ ಮಾಡಿದೀವಿ.
ಓಕೆ ಸರ್, ಇದು ಒಂಥರ ರೆಡ್ ಆಗಿರ್ಬೋದು, ಬ್ರೌನ್ ಆಗಿರ್ಬೋದು, ಒಂಥರ ಡಿಫ್ರೆಂಟ್ ಪ್ಯಾಟರ್ನ್ ಗೈಸ್.
ಹಾ, ಬ್ರೌನ್ ಚಾಕ್ಲೇಟ್ ಕಲರ್ ಹೌದು.
ನಿಮಗೆ ಹೇಳ್ಬೇಕಂದ್ರೆ ವಿಡಿಯೋದಲ್ಲಿ ಅಷ್ಟು ಕ್ವಾಲಿಟಿ ಆಗಿ ನಿಮಗೆ ಗೊತ್ತಾಗ್ತಿದೆ ಇಲ್ಲ ಅಂತ ಗೊತ್ತಿಲ್ಲ, ರಿಯಲ್ ಆಗಿ ನೋಡಿದ್ರೆ ನಿಮ್ಗೆ ಒಂದು ಪ್ರೀಮಿಯಂ ಲಕ್ಸುರಿ ಹೌಸ್ ಅಂತ ತಿಳಿಸ್ಬೋದು. ಓಕೆ, ಆ ಥರ ಅಟ್ಯಾಚ್ ಬಾತ್ರೂಮ್.
ಅಟ್ಯಾಚ್ ಬಾತ್ರೂಮ್ ಬರುತ್ತೆ ಇಲ್ಲಿ.
ಓಕೆ,
ಇದು ಅಟ್ಯಾಚ್ ಬಾತ್ರೂಮ್ ಹೌದು.
ಓ ಏನು ಸರ್ ಇಷ್ಟು ದೊಡ್ಡದಾಗಿದೆ ಅಟ್ಯಾಚ್ ಬಾತ್ರೂಮು?
ಇದು ಕೂಡ ಪಿ ವಿ ಸಿ ಲೋವರ್ಸೇ ಹಾಕ್ಸಿದೀವಿ ಮೇಲ್ಗಡೆ ಸೀಲಿಂಗಿಗೆ.
ಓಕೆ ಓಕೆ,
ಸೇಮ್ ಅದೇ ವಾಟರ್ ಲೀಕೇಜ್ ಪ್ರಾಬ್ಲಮ್ ಏನಾದ್ರೂ ಅದು ನಮ್ಗೆ ಏನ್ ಪ್ರಾಬ್ಲಮ್ ಆಗಲ್ಲ ಅಂತಂದೇಳಿ ಹಾಕಿರೋದು.
ಪ್ರಾಬ್ಲಮ್ ಆಗೋದಿಲ್ಲ ಅಂತ ಫ್ಯೂಚರ್ಸ್ ಅಲ್ಲಿ. okay, ಹಾಂ ಹಾಂ
first of all ಆಗಲ್ಲ, ಇನ್ ಕೇಸ್ ಆದ್ರೂ ಕೂಡ ನಮಗೆ ಅದು ವಾಟರ್ ರೆಸಿಸ್ಟೆಂಟ್ ಇರುತ್ತೆ, ಹಾಗಾಗಿ ಅದನ್ನ ಹಾಕ್ಸಿದ್ವಿ.
ಹ್ಞೂ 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 ಏನು ಪ್ರಾಬ್ಲಮ್ ಆಗಲ್ಲ ಸರ್.
ಹಾ, ಫಿಟ್ಟಿಂಗ್ಸ್ ಎಲ್ಲ ಬಂದೊಂದು ಜಾಗ್ವಾರ್ ಹಾಕ್ಸಿದೀವಿ ಇಲ್ಲಿ.
ಫಿಟ್ಟಿಂಗ್ಸ್ ಬಂದ್ಬಿಟ್ಟು ಸರ್ ಜಾಗರ್ಸ್. ಓಕೆ, ಹಾಂ ಹಾಂ ಎರಡು ಮಿಕ್ಸ್ ಎಲ್ಲ ನಿಮಗೆ ಪ್ರೊವೈಡ್ ಮಾಡುತ್ತೆ.
ಜಾಗ್ವಾರ್ ಇದೆ ಎಲ್ಲ, ಜಾಗ್ವಾರ್ ಜಾಲ್ ಮಿಕ್ಸ್ ಇದೆ. ಹಾ, ಎಲ್ಲ ಬ್ರ್ಯಾಂಡೆಡ್ ಹಾಕ್ಸಿರೋದು ಫಿಟ್ಟಿಂಗ್ಸ್ ಬಗ್ಗೆ, ಅದ್ರಲ್ಲಿ ಇನ್ನು ಮಾತಾ.
ಓಕೆ, ಮಾತಿಲ್ಲ.
ಎರಡು ಮಾತಿಲ್ಲ.
ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಸರ್ ಕಸ್ಟಮರ್.
ಮತ್ತೆ ನೀವು ನೋಡಿ ವೀಕ್ಷಕರೇ, ಇದು ಒಂದು ಬಾತ್ರೂಮ್ ನಾ ತೋರಿಸ್ತಾ ಇದೀವಲ್ಲ, ಇದು ಇನ್ನ ಎರಡ್ ಬಾತ್ರೂಮ್ ಬರುತ್ತೆ, ಇನ್ನ ಮೂರ್ ಬಾತ್ರೂಮ್.
ಹ್ಮ್ ಓಕೆ
ಎಲ್ಲಾ ಬಾತ್ರೂಮ್ಗೂ ಕೂಡ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಟೈಲ್ಸೇ ಹಾಕ್ಸಿದೀವಿ. ಒಂದ್ ತರ್ಸ್ ಒಂದ್ ಲಾಟ್ ತರ್ಸ್ಬಿಟ್ಟು ಎಲ್ಲಾ ಬಾತ್ರೂಮ್ಗೂ ಅದೇ ಹಾಕ್ಸಿಲ್ಲ ನಾವು, ಬೇರೆ ಬೇರೆದೇ ಹಾಕ್ಸಿದೀವಿ.
ಓಕೆ ಸರ್, ಅದೇ ಹಾಕ್ಸಿಲ್ಲ, ಡಿಫ್ರೆನ್ಸ್ ಅಲ್ಲಿ
ಮತ್ತೆ ಡೋರ್ ಕೂಡ ಇದು water resistant door.
Water resistance.
Bathroom ಆಗಿರೋದ್ರಿಂದ ನೀರ್ ಬಿದ್ದು ಡೋರ್ ಹಾಳಾಗುತ್ತೆ.
ಹಾಂ ಹಾಂ ಹಾಂ
ನಾವು ಇದನ್ನ ವಾಟರ್ ರೆಸಿಸ್ಟೆಂಟ್ ಡೋರ್ನೇ ಹಾಕ್ಸಿದೀವಿ.
ಹಾಕ್ಸಿರೋದು ಸರ್. ಓಕೆ, ನೋಡ್ತಾ ಇರೋದು ಸರ್. ನಿಮ್ಮ ರೂಮಲ್ಲಿ ಕೂಡ ಸ್ಟಡಿ ಟೇಬಲ್ ಕೂಡ ಪ್ರೊವೈಡ್ ಮಾಡಿದ್ದೀರಾ.
ಹೌದು, ನಮ್ದು ಅದೊಂದು ಈಗ ಕಾಮನ್ ಮಾಡ್ಕೋ, ಯಾಕಂದ್ರೆ ಅದೇ ಹೇಳಿದ್ನಲ್ಲ, ವರ್ಕ್ ಫ್ರಮ್ ಹೋಮ್ ಮಾಡೋ ಕಲ್ಚರ್ ಕೂಡ ಬರ್ತಾ ಇರೋದ್ರಿಂದ ಮನೇಲೆ ಹೋಮ್ ಮಾಡಿದ್ರೆ ಅವ್ರಿಗೊಂದು ವರ್ಕಿಂಗ್ ಟೇಬಲ್ ಇರ್ಲಿ ಅಂತಂದೇಳಿ ಮೈಂಡಲ್ಲಿ ಇಟ್ಕೊಂಡು ಮಾಡಿರೋದು.
ಹೌದು ಹೌದು. ಓಕೆ ಓಕೆ ಪಕ್ಕದಲ್ಲೇ dressing table.
ಮಾಮೂಲು ಅದು dressing dressing table
Sir, ಇದು ರೂಮ್ ಬಗ್ಗೆ ತಿಳಿಸ್ಕೊಟ್ರಿ. ಅದೇ ಥರ T V unit. Okay okay T V ಯೂನಿಟಲ್ಲೂ ಕೊಟ್ಬಿಟ್ಟಿದ್ದೀರಾ.
T V unit ಇದೆ.
Okay.
ಮತ್ತೆ ನೀವು ಕೇಳ್ಬೋದು ಸ್ವಿಚ್ ಬೋರ್ಡ್ಸ್ ಎಲ್ಲ ಯಾವ್ದು ಕ್ವಾಲಿಟಿ, ವೈರ್ಸ್ ಎಲ್ಲ ಯಾವ್ದು ಕ್ವಾಲಿಟಿ ಅಂದ್ರೆ ಎಲ್ಲದೂ ಕೂಡ ಬ್ರಾಂಡೆಡೇ ಹಾಕಿರೋದು ನಾವು.
ಹ್ಞೂ ಹ್ಞೂ ಓಕೆ.
ಸ್ವಿಚ್ ಬೋರ್ಡ್ಸ್ ಎಲ್ಲ ನಾವು ಜಿ ಎಂ ಹಾಕಿದೀವಿ, ವೈರ್ ಕೂಡ ಜಿ ಎಂ ಎ ಹಾಕಿರೋದು ನಾವು.
ಹ್ಞೂ ಹ್ಞೂ ಓಕೆ.
ಮತ್ತೆ ಪ್ಲಂಬಿಂಗ್ ಐಟಮ್ಸ್ ನಾವು ಪೈಪ್ಸ್ ಎಲ್ಲ ಬಂತು ಅಂತ ಅಂದ್ರೆ ಆಶೀರ್ವಾದ್ ಹಾಕ್ಸಿದೀವಿ ನಾವು.
Ashirwad pipes pipes.
Ashirwad pi plumbing Items ಹಾಕ್ಸಿ ಹಾಕ್ಸಿದೀವಿ.
ಓಕೆ
ಒಳಗಡೆ ಫಿಟ್ಟಿಂಗ್ಸು ಜಾಗ್ವಾರ್ ಹಾಕ್ಸಿದೀವಿ, ಜಾಲ್ ಹಾಕ್ಸಿದೀವಿ.
ಓಕೆ
ಸೊ ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ ಕಣ್ರಿ, ಚೆನ್ನಾಗೇ ಮಾಡ್ಸಿದೀವಿ.
okay sir.
ಸೇಲ್ಗಿರೋ ಮನೆ ಅಂತಂದೇಳಿ ಬೇರೆಯವ್ರು ಮಾಡ್ದಂಗೆ ನಾವು ಮಾಡಿಲ್ಲ, ಎಲ್ಲ ಕೂಡ ಕ್ವಾಲಿಟಿ ವೈಸ್ ಯಾವ್ದು ಚೆನ್ನಾಗಾಗುತ್ತೋ ಅದನ್ನೇ ಹಾಕ್ಸಿದೀವಿ.
Okay. ಹ್ಞೂ ಹ್ಞೂ ಹ್ಞೂ
ಮತ್ತೆ ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಾನು ಎಂಟಡಿ ಡೋರ್ ಹೇಳ್ದೆ ಅಲ್ವಾ ನಿಮ್ಗೆ, ಅದೇ ತರನೇ ಕಿಟಕಿ ಸೈಜ್ ನೋಡಿ ಎಷ್ಟು ಅಗಲ ಇದೆ, ಎಷ್ಟು ಉದ್ದ ಇದೆ.
ಹೌದು ಸರ್, ಹೌದು, ಭಾಳ ದೊಡ್ಡದಿದೆ ಸರ್. ಹೌದು,
ಚಿಕ್ಕ ಚಿಕ್ಕದ್ ಮಾಡ್ಬೋದು ನಾವು. ಗಾಳಿ ಬೆಳಕು ಚೆನ್ನಾಗ್ ಬರ್ಲಿ ಮನೆಯಲ್ಲಿರೋರಿಗೆ, ರಿಫ್ರೆಶ್ ಆಗಿ ಗಾಳಿ ಚೆನ್ನಾಗ್ ಬರ್ಲಿ ಅಂತಂದೇಳಿ ದೊಡ್ಡ ದೊಡ್ಡ ಸೈಜ್ ಕಿಟಕಿನೇ ಮಾಡಿದೀವಿ.
ರೆಫರೆನ್ಸ್ ಅಲ್ಲಿ ಇರಲಿ ಅಂತಾನೆ. Okay sir, okay.
So ಇದೆಲ್ಲ ನಾವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಿಲ್ಲ ಅಂತಂದೇಳಿ ತೋರ್ಸುತ್ತೆ,
ಹ್ಞೂ ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ತೋರಿಸುತ್ತೆ. ಇದು ನಾವು ವಿಡಿಯೋ ಮಾಡೋದಕ್ಕೆ sir live customer interested person ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಎಕ್ಸಾಕ್ಟ್ ಆಗಿ ಏನ್ ಕ್ವಾಲಿಟಿ ಅಂತ ಗೊತ್ತಾಗುತ್ತೆ ಸರ್, ಗೊತ್ತಾಗುತ್ತೆ.
ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಹೌದು
ನಾವು ವಿಡಿಯೋದಲ್ಲಿ ಎಷ್ಟು ಹೇಳ್ಬೋದು ಸರ್, ಆದ್ರೂ ಕೂಡ ಲೈವ್ ವಿಸಿಟ್ ಮಾಡಿದಾಗ ಕಸ್ಟಮರ್ಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ರೀಚ್ ಆಗುತ್ತೆ.
ಹೌದು ಹೌದು ಗೊತ್ತಾಗುತ್ತೆ.
ಅದೇ ತರ ಗೈಸ್, ಬಹಳ ಜನ ಪ್ರೈಸ್ ಕೇಳ್ತೀರಾ ಸರ್. ಪ್ರೈಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ, ನಮಗೆ ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ನಿಮಗೆ ಪ್ರೈಸ್ ಬಗ್ಗೆ ಡೀಟೇಲ್ಸ್ ಕೊಡ್ತೀವಿ. ಓಕೆನಾ ಸರ್?
ಓಕೆ,
ಸರ್, ಮತ್ತೆ ಇನ್ಫಾರ್ಮೇಶನ್ ಮೇನ್ ಇವಾಗ ಅಟ್ಯಾಚ್ ಬಾತ್ರೂಮ್ ತೋರಿಸ್ಕೊಡಿ ಸರ್. ಜನರಲ್ ಬಾತ್ರೂಮ್ ಎಲ್ಲಿದೆ ಸರ್?
ಹೌದು, ಗ್ರೌಂಡ್ ಫ್ಲೋರ್ ಅಲ್ಲ, ಇಲ್ಲಿ ನೀವು ಈ ಕಡೆ ಬಂದ್ರೆ ನಿಮಗೆ ಇಲ್ಲಿ ಜನರಲ್ ಬಾತ್ರೂಮ್ ಕಾಣಿಸುತ್ತೆ.
ಹೌದು, ಗ್ರೌಂಡ್ ಫ್ಲೋರ್ ಅಲ್ಲಿ. ಎಲ್ಲಿ sir general bathroom? T V unit ಇದೆ.
ಟಿವಿ ಯೂನಿಟ್ ಇದೆ, ಟಿವಿ ಯೂನಿಟ್ ಪಕ್ಕಕ್ಕೆ ಇಲ್ಲೇ ಜನರಲ್ ಬಾತ್ರೂಮ್ ಇದೆ,
ಓಕೆ. ಓ, ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಸರ್, ಗೊತ್ತಾಗದೇ ಆಗ್ತಿಲ್ಲಲ್ಲ ಸರ್ ಇದು.
ಇಲ್ಲಿದೆ ಇಲ್ಲಿದೆ,
ಓ ಗೈಸ್, ನೋಡ್ತಾ ಇರ್ಬೋದು, ಜನರಲ್ ಬಾತ್ರೂಮ್ ಇಲ್ಲಿ ನಮಗೆ ಟಿವಿ ಯೂನಿಟ್ ಅಲ್ಲೇ ಪ್ರೊವೈಡ್ ಮಾಡಿದ್ರೆ ನೋಡಿ, ಗೊತ್ತಾಗ್ತಾನೆ ಇಲ್ಲ, ಗೊತ್ತಾಗದೇ ಇಲ್ಲ.
ಗೊತ್ತಾಗಲ್ಲ. ಹೌದು, ಫಸ್ಟಿಗೆ ನೋಡಿದಾಗ ಇಲ್ಲಿ ಜನರಲ್ ಬಾತ್ರೂಮ್ ಇದೆ.
ಓಕೆ ಓಕೆ ಗೈಸ್, ನೋಡ್ತಾ ಇರ್ಬೋದು ಜನರಲ್ ಬಾತ್ರೂಮ್ ಕೂಡ ಎಷ್ಟು ದೊಡ್ಡದಾಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ಬಹಳ ದೊಡ್ಡದಾಗಿದೆ.
ಇಲ್ಲಿ ಕೂಡ ಕಲರ್ ಕಾಂಬಿನೇಷನ್ ಬೇರೆನೇ ಇದೆ.
ಓಕೆ,
ಮತ್ತೆ ಇಲ್ಲಿ ಎಲ್ಲ ಸೇಮ್ ಲೋವರ್ಸ್ ಹಾಕ್ಸಿರೋದು.
ಲೋಯರ್ಸ್ ಹಾಕಿದಾರ? ಓಕೆ, ಜಾಗ
ಎಲ್ಲ ಬಾತ್ರೂಮ್ಗೂ ಲೋವರ್ಸ್ ಹಾಕ್ಸಿದೆ, ಸ್ಟ್ಯಾಂಡರ್ಡ್ ಲೋವರ್ಸ್ ಇರುತ್ತೆ.
ಸ್ಟ್ಯಾಂಡ್ ಹ್ಞೂ ಹ್ಞೂ
Different different colour combination tiles, same ಇಲ್ಲ.
ಸೇಮ್ ಇಲ್ಲ ಸರ್.
ಹಾ,
ಓಕೆ, ಇದೊಂದು ಒಂದು ಸೀಕ್ರೆಟ್ ಆಗಿದೆ ಸರ್, ಸೀಕ್ರೆಟ್ ರೂಮ್ ತರ, ಸೀಕ್ರೆಟ್ ಬಾತ್ರೂಮ್ ಸರ್.
ಅದೇ ಗೊತ್ತಾಗಲ್ಲ ಅಲ್ಲಿ.
ಹೌದು ಹೌದು. ಓಕೆ ಸರ್, ಇವಾಗ ಸರ್ ಆಲ್ಮೋಸ್ಟ್ ಈಗ ನೆಕ್ಸ್ಟ್ ಈಗ first ಫ್ಲೋರಿಗೆ ಹೋಗ್ಬಿಡೋಣ ಸರ್, ಬನ್ನಿ sir.
First floor first floor so ground floor ಅಲ್ಲಿ ನಾವೇನ್ ನೋಡಿದ್ವಿ, ಹಾಲ್ ಬಂತು, kitchen, dining hall, pooja room, utility, master bedroom, ಜನರಲ್ ಬಾತ್ರೂಮ್ ಆಯ್ತು.
ಹೌದು ಹೌದು ಸರ್, ಹೌದು.
ಈಗ ಫಸ್ಟ್ ಫ್ಲೋರಿಗೆ ಹೋಗೋಣ. ಫಸ್ಟ್ ಫ್ಲೋರ್ ಅಲ್ಲಿ ಎರಡು ಬೆಡ್ರೂಮ್ ಇದೆ, ಒಂದ್ ಸ್ಟಡಿ ರೂಮ್ ಇದೆ.
ಓಕೆ, ಸ್ಟಡಿ ರೂಮ್.
ಬನ್ನಿ ತೋರಿಸಿ.
ಸರ್, ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿರಿ, ಯಾವ ಥರ ಇದು?
ಇದು ಎಸ್ ಎಸ್ ಮೆಟೀರಿಯಲ್ ಯೂಸ್ ಮಾಡಿರೋದು, ಟಫನ್ glass ಹಾಕಿದೀವಿ.
S S metal, toughen glass, S S metal.
ಹಾ, S S material railings use ಮಾಡಿದೀವಿ ನಾವು.
ಹ್ಞೂ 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 ಸರ್, ಆಸ್ it is ಅದೇ ನಿಮಗೆ ಗ್ರಾನೈಟ್ಸ್ ನಿಮಗೆ ಯೂಸ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು.
ಬನ್ನಿ. ಹಾ,
ಮೇಲ್ಗಡೆ ನಿಮಗೆ ನೋಡ್ತಾ ಇರ್ಬೋದು ಡಿಸೈನ್ಸ್ ಯಾವ ಥರ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಗೈಸ್. ಈಗ ಫಸ್ಟ್ ಫ್ಲೋರಿಗೆ ಬಂದಿದ್ದೀವಿ ಸರ್, ಫಸ್ಟ್ ಫ್ಲೋರಿಗೆ ಬಂದಿದ್ದೀವಿ.
ಫಸ್ಟ್ ಫ್ಲೋರ್ ಅಲ್ಲಿ ಇದೊಂದು ವಿಶಾಲವಾದ ಲಿವಿಂಗ್ ಹಾಲ್ ಇದೆ.
ಓಕೆ,
ಏನಾದರೂ ಫಂಕ್ಷನ್ ಗಿಂಕ್ಷನ್ ನಡೆದ್ರು ಕೂಡ ಇಲ್ಲಿ ಮಾಡ್ಕೋಬಹುದು.
ಹ್ಞೂ ಹ್ಞೂ ಓಕೆ,
ಕೆಳಗಡೆ ಎಲ್ಲ ಹಾಲ್ ತರ ಇರುತ್ತೆ.
ಹಾಂ,
ಡೈನಿಂಗ್ ಹಾಲ್ ಅಂದ್ರೆ ಸೋಫಾ ಸೆಟ್ ಅದು ಎಲ್ಲ ಬರುತ್ತಲ್ಲ, ಜಾಗ ಕನ್ಸ್ಯೂಮ್ ಆಗ್ತದೆ.
ಓಕೆ, ಹಾಂ,
ಇಲ್ಲಿ ನಿಮಗೆ ವಿಶಾಲವಾದ ಜಾಗ ಸಿಗುತ್ತೆ. Living hall hall living hall.
ಒಂದು ಹಾಲ್ ಥರ living hall, living hall. Okay,
ಇಲ್ಲಿ ಸೇಮ್ ಟಿವಿ ಯೂನಿಟ್ ಎಲ್ಲ ಇದೆ.
ಪ್ರೊವೈಡ್ ಮಾಡಿದ್ರಾ?
ಹಾ, ಗಾಳಿ ಬೆಳಕಿಗೆ ಕಿಟಕಿಗಳಿದೆ.
ಓಕೆ, ವಿಂಡೋಸ್ ಬೆಳಕೆಲ್ಲ ನಿಮಗೆ ಆಲೆ ಎಷ್ಟ ಗೊತ್ತಾಗ್ಬಿಡುತ್ತೆ ಸರ್, ಬೆಳಕಲ್ಲಿ ಎಷ್ಟು ಬರ್ತಾ ಇದೆ ಅಂತ.
ಅದೇ ಸೇಮ್. ಹಾ, ಎಷ್ಟು ಹೌದು ಹೌದು.
ಓಕೆ,
ಈಗ ಸಂಜೆ ನಾವು ಶೂಟ್ ಮಾಡ್ತಾ ಇರೋದು ಸಂಜೆ ಟೈಮು.
ಹೌದು.
ಈಗ ಎಷ್ಟು ಬೆಳಕು ಬರ್ತಾ ಇದೆ.
ಓಕೆ
ಬನ್ನಿ, ಇಲ್ಲಿ ಒಂದು ರೂಮ್ ತು
ಓಕೆ ಸರ್, ಇವಾಗ ನೋಡ್ತಾ ಇರ್ಬೋದು. ಈಗ ಫಸ್ಟ್ ಈಗ ನಿಮಗೆ ಫಸ್ಟ್ ಫ್ಲೋರಲ್ಲಿ ರೂಮ್ ತೋರ್ಸಕ್ಕೆ ಬಂದ್ವಿ, ನೋಡ್ತಾ ಇರ್ಬೋದು.
ಫಸ್ಟ್ ಫ್ಲೋರ್ ಅಲ್ಲಿ ರೂಮು.
ಬಂದ ತಕ್ಷಣ ಎಷ್ಟು ಲಕ್ಸುರಿ ಆಗಿದೆ ರೂಮ್ನ.
ಇದು ಕೂಡ ತುಂಬಾ ದೊಡ್ಡದ ದೊಡ್ಡ ರೂಮ್ ಕಾಣಿಸುತ್ತೆ ನಿಮಗೆ.
ಹೌದು ಸರ್, ಹೌದು. ಅದು
ಪ್ರತಿಯೊಂದು ರೂಮಿಗೂ ಕೂಡ ನಾವು ಸೇಮ್ ಹೈಡ್ರಾಲಿಕ್ ಹಾಕ್ಸಿದೀವಿ ಎಲ್ಲದಕ್ಕೂ ಕೂಡ.
ಹೈಡ್ರೋಲಿಕ್ ನೀವು ಪ್ರೊವೈಡ್ ಮಾಡಿದ್ರೆ ವಿತ್ ಕಾರ್ಡ್ ಪ್ರೊವೈಡ್ ಮಾಡಿದ್ರೆ ಸರ್, ಬಹಳ ಜನ ಪ್ರೊವೈಡ್ ಮಾಡೋದಿಲ್ಲ, ವಿತ್
ಹೌದು, ಇಂಟೀರಿಯರ್ಸ್ ಇನ್ಕ್ಲೂಡ್ ಆಗಿರೋದ್ರಿಂದ ಕಾಟ್ ನಾವು ಕೊಡ್ಲೇಬೇಕಾಗುತ್ತೆ.
ಕೊಡ್ಲೇಬೇಕು. ಓಕೆ,
ಸೊ ಇದು ಹೈಡ್ರಾಲಿಕ್ ಇಲ್ಲಿ ಪ್ರತಿ ಆ ರೂಮಲ್ಲೂ ಕೂಡ ಇದೆ, ಎಲ್ಲ ರೂಮಲ್ಲೂ ಕೂಡ ಇದೆ.
ಹ್ಮ್ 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 ಪ್ರೊವೈಡ್ ಮಾಡಿದ್ರೆ ನೋಡ್ತಾ ಸ್ಟಡಿ ಟೇಬಲ್ ಅದು ಕೂಡ ಎಲ್ಲ ಕಲರ್ ಚೇಂಜಸ್ ಇದ್ದೇ ಇರುತ್ತೆ ಅಂತ ಹೇಳಿದ್ರಿ.
ಸೇಮ್ ಸ್ಟಡಿ ಟೇಬಲ್ ಇದೆ, ಕಲರ್ ಚೇಂಜಸ್ ಇದೆ, ಸೇಮ್ ಇಲ್ಲ ಸರ್.
ಹೌದು
ಅದನ್ನೇ ನಿಮ್ಗೆ ನೋಡಿ ಅಂತ ಹೇಳ್ತಾ ಇರೋದು.
ಹೌದು ಹೌದು ಸರ್, ಹೌದು.
ಎಲ್ಲ ಕೂಡ ಕಲರ್ ಚೇಂಜೇ ಇದೆ. ಸೇಮ್ ಸ್ಲೈಡಿಂಗ್ ಡೋರ್ಸು,
ಹ್ಮ್ ನೋಡ್ತಾ ಇರ್ಬೋದು
ಇಲ್ಲಿ ಸ್ಟೋರೇಜ್ ಕ್ಯಾಬಿನೆಟ್ ಮೇಲ್ಗಡೆನೂ ಇದೆ, ಕೆಳಗಡೆನೂ ಇದೆ.
ಅಷ್ಟೇ. ಓಕೆ, ವಿತ್ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ ಸರ್.
ಅಟ್ಯಾಚ್ ಬಾತ್ರೂಮ್ ಇದೆ, ಅದ್ರ ಜೊತೆಗೆ ಡ್ರೆಸ್ಸಿಂಗ್ ರೂಮ್ ಡ್ರೆಸ್ಸಿಂಗ್ ರೂಮ್ ಕೂಡ ಇದೆ ಇಲ್ಲಿ.
ಓಕೆ, ಓಹೋ, ಫಸ್ಟ್ ಡ್ರೆಸ್ಸಿಂಗ್ ರೂಮ್ ಬರುತ್ತೆ ಸರ್.
ಹಾ, ಡ್ರೆಸ್ಸಿಂಗ್ ರೂಮ್ ಕೂಡ ಇದೆ ಇಲ್ಲಿ.
ಹಾಂ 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 ಓಕೆ,
ಅದ್ರ ಜೊತೆಗೆ ಒಳಗೆ ಬಂದ್ರೆ ಇಲ್ಲಿ bath
ಒಂದೇ ಸೆಕೆಂಡ್ ಸರ್. ಓಕೆ, ಇವಾಗ ನಾವು ಬಂದ್ವಿ. Okay, attach bathroom, different colour combinations, same as it is ಇಲ್ಲ, ಎಲ್ಲ ಚೇಂಜಸ್ ಮತ್ತೆಲ್ಲ ದೊಡ್ಡ ದೊಡ್ಡ ಬಾತ್ರೂಮ್ಸ್ಗಳು ಸರ್.
attach bathroom as it is same, ಎಲ್ಲ ದೊಡ್ಡ ದೊಡ್ಡ ಬಾತ್ರೂಮ್ಸೆ.
ಈಗ ರಿಕ್ವೈರ್ಮೆಂಟ್ ಇರೋದು ಕೂಡ ಅದೇ ಸರ್, ಸ್ಪೇಸ್ ಸ್ವಲ್ಪ ಇರ್ಲಿ ಅಂತ ಬಹಳ ಜನ ಪ್ರೊವೈಡ್ ಮಾಡ್ತೀರಾ.
ಹೌದು,
ಇವಾಗ ನೋಡಿ, ಎಲ್ಲದಕ್ಕೂ ಕೂಡ ಜನಗಳು ಒಂದು ಕೂಡ ಮಾತಾಡಬಾರ್ದು, ಆ ತರ ನಿಮಗೆ ಫೆಲಿಸ್ ಫೆಸಿಲಿಟಿ ಮಾಡಿ ಕೊಟ್ಬಿಟ್ಟಿದ್ದೀರಾ ಸರ್.
ಮಾಡ್ಕೊಡ್ತಾ ಇದೀವಿ ಇಷ್ಟೇ ಸರ್, ಏನಿಲ್ಲ. ಈಗ ಅವ್ರು ನಮ್ಮಿಂದ ಮನೆ ತಗೊಂಡ್ರು ಅಂತ ಅಂದ್ರೆ ಅವ್ರು ಬಂದು ಏನು ಮಾಡ್ಕೊಳೋ ಅವಶ್ಯಕತೆನೇ ಇಲ್ಲ.
ಹ್ಮ್ ಹ್ಮ್ ಹೌದು,
ಓಪನಿಂಗ್ ಮಾಡ್ಕೊಂಡು ಅವರು ಲೈಫ್ ಲೀಡ್ ಮಾಡ್ಕೊಂತ ಹೋದ್ರೆ ಸಾಕು.
ಬೆಸ್ಟ್ ಸರ್.
ಅವ್ರು ಏನು ಮಾಡ್ಸೋ ಅವಶ್ಯಕತೆನೇ ಇಲ್ಲ. ಪ್ರತಿಯೊಂದು ಕೂಡ ಈವನ್ ಫ್ಯೂಚರ್ ಅಲ್ಲಿ ಅವ್ರಿಗೆ ಏನೇನು ಅವಶ್ಯಕತೆ ಇರುತ್ತೋ ಅದು ಕೂಡ ನಾವು ತಲೆಯಲ್ಲಿ ಇಟ್ಕೊಂಡು ಮಾಡಿದೀವಿ.
ಹೌದು. ಹ್ಮ್ ಹ್ಮ್ ಹ್ಞೂ
ಲೈಕ್ ಅದು ಇ ವಿ ಪಾಯಿಂಟ್ ಹೇಳಿದ ಹೇಳಿದೆ ಅದೊಂದಾಗಿರ್ಬೋದು.
ಹೌದು
ಮತ್ತೆ ಪಾಯಿಂಟ್ಸ್, ಎಲೆಕ್ಟ್ರಿಕ್ ಪಾಯಿಂಟ್ಸ್ ಕೊಟ್ಟರು ಕೂಡ ವಾಷಿಂಗ್ ಮಿಷಿನಿಗೆ ಕೊಡ್ತಾರೆ. ನಾವು ಡಿಶ್ ವಾಷರ್ ಕೂಡ ಮೈಂಡಲ್ಲಿ ಇಟ್ಕೊಂಡು ಮಾಡಿದೀವಿ. ಸೊ ಈ ತರ ಮೈನ್ಯೂಟ್ ಮೈನ್ಯೂಟ್ ಕೂಡ ನಾವು ಕ್ಲೈಂಟ್ಸಿಗೆ ಯುಟಿಲೈಸ್ ಆಗಲಿ ಅಂತಂದು ಹೇಳಿ ತಲೆಯಲ್ಲಿ ಇಟ್ಕೊಂಡು ಮಾಡ್ಕೊಟ್ಟಿದೀವಿ.
ಓಕೆ ಓಕೆ ಕಂಪ್ಲೀಟ್ ಆಗಿ ಮಾಡಿದ್ದೀರಾ ಸರ್. ಸರ್, ನಮ್ಮ ವೀಕ್ಷಕರಿಗೆ ಪಿ ಒ ಪಿ ಡಿಸೈನ್ಸ್ ಒಂದು ತೋರಿಸ್ಕೊಟ್ಬಿಡ್ತೇನೆ.
ಹಾ, ಪಿ ಒ ಪಿ ಡಿಸೈನ್.
ರೂಮಿಂದು ತೋರಿಸ್ಕೊಟ್ಟಿಲ್ಲ ನಾನು ಹೇಳ್ಬೇಕಂದ್ರೆ. ನೋಡ್ತಾ ಇರ್ಬೇಕು, ಇದು ನಿಮಗೆ ಫಿನಿಶಿಂಗ್ ವೈಟ್ ವಿತ್ ಕೆಳಗಡೆ ಗೋಲ್ಡ್ ತೋರಿಸಿದ್ದೆ. ಇದು ವೈಟ್ ವಿತ್ ಬ್ಲೂ ಕಲರ್ಸ್ ಅಲ್ಲ ಸರ್? ಇದು ಡಾರ್ಕ್ ಬ್ಲೂ ತರ ಅಂತ ತಿಳ್ಸ್ಕೊಬೋದು ನಿಮಗೆ.
ಹೌದೌದು,
ನೋಡ್ತಾ ಇರ್ಬೋದು ಯಾವ ತರ ಇದೆ, ಪ್ರೀಮಿಯಂ ಆಗಿದೆ.
ಅದೆಲ್ಲ ಪ್ರೊಫೈಲ್ ಲೈಟ್ಸ್, ಗೋಲ್ಡ್ ಕಲರ್ ಏನಂದ್ರಲ್ಲ ಅದು ಪ್ರೊಫೈಲ್ ಲೈಟ್ಸ್ ನಾವು ಹಾಕ್ಸಿರೋದು.
ಓಕೆ, ಪ್ರೊಫೈಲ್ ಲೈಟ್ಸ್. ಓಕೆ, ನೋಡ್ತಾ ಇರ್ಬೋದು ಯಾವ ತರ ಇದೆ ನಮ್ಮ ಪಿ ಒ ಪಿ ಡಿಸೈನ್. ಒಂದು ಲಕ್ಸುರಿ ಆಗಿರೋಂಥ ರೂಮ್, ಮನೇನೆ ಫುಲ್ ಲಕ್ಸುರಿ ಅನ್ಕೊಂಡ್ಬಿಡ್ಬೋದು, ಆ ಥರ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಫಸ್ಟ್ ಈಗ ರೂಮ್ ತೋರಿಸ್ಕೊತೀವಿ ಸರ್, ನೆಕ್ಸ್ಟ್ ರೂಮ್ ತೋರಿಸ್ಕೊಡಿ.
ನೆಕ್ಸ್ಟ್ ಇನ್ನೊಂದು ರೂಮ್ಗೆ ಹೋಗೋಣ ಬನ್ನಿ.
ಓಕೆ, ನೋಡ್ತಾ ಇರ್ಬೇಕು, ನೆಕ್ಸ್ಟ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಇಲ್ಲಿ ಮೇಲ್ಗಡೆ ಕೂಡ ಪಿ ಒ ಪಿ ಡಿಸೈನ್ಸ್ನ ಕವರ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸರ್, ನೆಕ್ಸ್ಟ್ ರೂಮ್ ತೋರಿಸ್ಬಿಡಿ.
ಬನ್ನಿ ಇನ್ನೊಂದು ರೂಮ್ ಸೇಮ್ ಇದು ಕೂಡ ಇದು ಕೂಡ ಅಷ್ಟೇ, ಎಲ್ಲದೂ ಅದೇ ಏಟ್ ಫೀಟೇ.
As it is room eight feet
ಮನೇಲಿ ಇರೋದೇ ನೀವು ಡೋರ್ ನೋಡ್ತಾ ಇದ್ದೀರಾ ಅಂದ್ರೆ eight feet doors.
eight feet doors. Okay
ಇದು ಕೂಡ ವಿಶಾಲವಾಗೇ ಇದೆ, hydraulic use ಮಾಡಿದೀವಿ.
okay hydraulic with cot,
ಎಲ್ಲ ಮ್ಯಾಟ್ ಲ್ಯಾಮಿನೇಟ್ಸೇ ಯೂಸ್ ಮಾಡಿರೋದು.
matte laminates.
ಹಾ, mat laminates use ಮಾಡಿದೀವಿ.
Okay
ಆಮೇಲೆ ನೀವು ಈ ಮೆಟೀರಿಯಲ್ ಅಬ್ಸರ್ವ್ ಮಾಡಿ, ಟಿವಿ ಯೂನಿಟ್ಗಾಗಿರ್ಬೋದು ಇಲ್ಲ ನಮ್ದು ಬೆಡ್ ಹಿಂದ್ಗಡೆ ಇರೋದು, ಇದೆಲ್ಲ ಚಾರ್ಕೋಲ್ ಮೆಟೀರಿಯಲ್ಸ್ ನಾವು ಯೂಸ್ ಮಾಡಿ.
okay charcoal materials ಅಂತೀರಾ ಸರ್? charcoal.
Charcoal materials ಅಂದ್ರೆ ಲುಕ್ ಚೆನ್ನಾಗಿ ಬರುತ್ತೆ.
okay, ನೋಡಿ. ಓಕೆ,
ನಾರ್ಮಲ್ ಲ್ಯಾಮಿನೇಟ್ಸ್ ಅಲ್ಲ, ಚಾರ್ಕೋಲ್ ಮೆಟೀರಿಯಲ್ ಲ್ಯಾಮಿನೇಟ್ಸ್ ಇದು.
ಹ್ಞೂ ಹ್ಞೂ
ಲುಕ್ ಚೆನ್ನಾಗಿ ಬರುತ್ತೆ ಇದು ನಮಗೆ, ಹಾಗಾಗಿ ಇದನ್ನ ಹಾಕ್ಸಿದೀವಿ ನಾವು.
ಓಕೆ ಹಾಂ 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 ಹಾಂ
ಮತ್ತೆ ಸ್ಟಡಿ ಟೇಬಲ್,
ಸ್ಟಡಿ ಟೇಬಲ್ಸ್. ಓಕೆ, ದೊಡ್ಡದಾಗೂ ಕೂಡ ಪ್ರೊವೈಡ್ ಮಾಡಿದ್ದೀರಾ ಸರ್.
ಹೌದು,
ಸ್ವಿಚಸ್ ಪಾಯಿಂಟ್ಸ್ ಆಗಿರ್ಬೋದು, ಆಸ್ it is ನಿಮಗೆ ವಾರ್ಡ್ರೋಬ್ಸ್.
ವಾರ್ಡ್ರೋಬ್ಸ್, ರೈಲಿಂಗ್ಸ್
ನಿಮಗೆ ಚಾರ್ಕೋಲ್ ಡಿಸೈನ್ ಅಂತ ಹೇಳಿದ್ರೆ ನಿಮಗೆ ಟಿ ವಿ ಯೂನಿಟ್ ಚಿಕ್ಕದಾಗಿ ಮಾಡಿದ್ರೆ ಅದೇ ಥರ ನಿಮಗೊಂದು ಗೋಲ್ಡನ್ ಲೈಟ್ ಕೊಟ್ಟು ನಿಮಗೆ ಡಿಸೈನ್ ನೋಡ್ತಾ ಇರೋದು ಯಾವ ಥರ ಒಂದು ಲಕ್ಸುರಿ ಆಗಿ ಕೊಟ್ಟಿದ್ದಾರೆ ನೋಡ್ತಾ ಇರೋ ಯಾವ ಥರ ಇದೆ. ಈ ಥರ as it is cot
as it is. ಇದಕ್ಕೆ ಕೂಡ ಹೈಡ್ರಾಲಿಕ್ ಇದೆ.
ಹೈಡ್ರಾಲಿಕ್ ಇದೆ, ಸೇಮ್ ಆಸ್ it is ನೋಡ್ತಾ ಇರ್ಬೋದು. ನಿಮಗೆ ಯಾವ ಥರ ನಿಮ್ಮ ಆಲ್ಮೋಸ್ಟ್ ನಿಮಗೆಲ್ಲ ಏನೇನು ಕವರ್ ಇದೆ ಬಿಲ್ಡಿಂಗ್ಸ್ ಅಲ್ಲಿ ನಿಮಗೆ ಕವರ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ಥರ ಪ್ಲೀಸ್ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ವಿಡಿಯೋಗಳು ಬರ್ತಾ ಇರ್ತಾವ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಸರ್. ಈಗ ನೆಕ್ಸ್ಟ್ ತೋರಿಸ್ಬಿಡಿ.
ಇಲ್ಲಿ ಇದು ಕೂಡ ನಿಮಗೆ ಡ್ರೆಸ್ಸಿಂಗ್ ರೂಮ್ ಇದೆ.
ಓಕೆ,
ಮೇಲ್ಗಡೆ ಇರೋ ಎರಡು ರೂಮ್ಗಳಿಗೂ dressing room ಬರುತ್ತೆ.
dressing table provide ಮಾಡಿದ್ರ.
ಹಾ, ಡ್ರೆಸ್ಸಿಂಗ್ ರೂಮ್ ಪ್ರೊವೈಡ್ ಆಗಿದೆ.
ಓಕೆ, bathroom.
ಮತ್ತೆ ಬಾತ್ರೂಮ್ ಇದೆ.
So dressing room complete ಆಗಿ ತೋರಿಸ್ಬಿಡ್ತೀನಿ ವೀಕ್ಷಕರಿಗೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಡ್ರೆಸ್ಸಿಂಗ್ ರೂಮ್ ನಿಮಗೆ ಡ್ರೆಸ್ಸಿಂಗ್ ರೂಮ್ ಅಂದ ತಕ್ಷಣ ಚಿಕ್ಕದಲ್ಲ, ನಿಮಗೆ ಆರಾಮಾಗಿ ನಿಮಗೆ ಒಂದು ಸ್ಪೇಸ್ ಅಷ್ಟಾಗಿ ನಿಮಗೆ ಡ್ರೆಸ್ಸಿಂಗ್ ರೂಮ್ನ ಪ್ರೊವೈಡ್ ಮಾಡಿದೆ. ಬನ್ನಿ ಈಗ next bathroom. Okay, same.
Same bathroom ಇಲ್ಲಿ ಕೂಡ ನೀವು ಕಲರ್ ಕಾಂಬಿನೇಷನ್ ನಾನು ಹೇಳ್ದಾಗೆ ಡಿಫ್ರೆಂಟ್ ಆಗೇ ಇದೆ.
ಓಕೆ, ಡಿಫ್ರೆಂಟ್ ಪ್ಯಾಟರ್ನ್ಸ್.
ಹ್ಮ್
ಟೇಲ್ಸಲ್ಲೂ ಕೂಡ ನಿಮಗೆ ಡಿಫ್ರೆಂಟ್ ಆಗಿದೆ. ಎಲ್ಲ ಜಾಗ್ವಾರ್ ವಿತ್ ಮತ್ತೆ ಯಾವ್ದು ಸರ್ ಫಿಟ್ಟಿಂಗ್ ಅಂತ ಹೇಳಿದ್ರಿ?
ಹೌದು, ಜಾಲ್.
ಜಾಲ್. ಓಕೆ, ಜಾಗ್ವಾರ್ ವಿತ್ ಜಾಲ್ ಫಿಟ್ಟಿಂಗ್ಸ್ ಅಲ್ಲಿ ನಿಮಗೆ ಪ್ರೊವೈಡ್ ಮಾಡಿರೋಂಥದ್ದು. ಹೇರ್ ಸರ್ಕ್ಯುಲೇಷನ್ಸ್ ಕೂಡ ನಿಮಗೆ ಪ್ರೊವೈಡ್ ಮಾಡಿದೆ, ventilation.
ಹಾ, ವೆಂಟಿಲೇ ವೆಂಟಿಲೇಟರ್ ಕೂಡ ನೋಡ್ಬೋದು. ತುಂಬಾ ಈ ಬಾತ್ರೂಮ್ಗೆ ಸ್ಟ್ಯಾಂಡರ್ಡ್ ಸೈಜ್ ಏನ್ ಬೇಕೋ ಅದನ್ನೇ ಮಾಡಿದ್ದೀವಿ.
Okay okay with sink with mirror ಆಗಿರ್ಬೋದು, ಕಂಪ್ಲೀಟ್ ಆಗಿ ಪ್ರೊವೈಡ್ ಮಾಡಿದಾರೆ ಸರಿ.
ವೀಕ್ಷಕರೇ, ನೀವು ಫಸ್ಟ್ ಫ್ಲೋರ್ ಅಲ್ಲಿ ಲಿವಿಂಗ್ ಹಾಲ್, ಎರಡು ಬೆಡ್ರೂಮ್ ನೋಡಿದ್ರಿ. ನಮ್ಮ ಕಾನ್ಸೆಪ್ಟ್ ಪ್ರಕಾರ ಇಲ್ಲಿ ಒಂದು ಸ್ಟಡಿ ರೂಮ್ ಅಂತಂದು ಮಾಡಿದೀವಿ ನಾವು.
ಹೌದು ಸರ್. ಸಪ್ರೇಟಾಗಿ ಮಾಡಿದ್ದೀರಾ ಸರ್?
ಹಾ, ಸಪ್ರೇಟ್ ಸ್ಟಡಿ ರೂಮ್ ಇದೆ with toughen glass door.
ಓಕೆ. O sir, ಇದೊಂದು ಯೂನಿಕ್ ಇದೆ ಸರ್ ಹೇಳ್ಬೇಕಂದ್ರೆ. ನೋಡ್ತಾ ಇರೋದು ಟಬನ್ ಗ್ಲಾಸ್ನ ಪ್ರೊವೈಡ್ ಮಾಡಿದಾರ.
Toughen glass use provide ಮಾಡಿದೀವಿ ಡೋರು.
ಓಕೆ.
ಇದೊಂದು ಸ್ಟಡಿ ರೂಮ್ ತರ ಮಾಡಿದೀವಿ ನಾವು.
ಓಹೋ ಸರ್, ಭಾಳ ಚೆನ್ನಾಗಿದೆ ಸ್ಟಡಿ ರೂಮ್ಸ್. ಮೇಲ್ಗಡೆ ಪಿ ಯು ಪಿ ಡಿಸೈನ್, ಒಂದು ಗೋಲ್ಡನ್ ಕಲರಲ್ಲಿ ನಿಮಗೊಂದು ಲುಕ್ ಕೊಟ್ಟಿದ್ದಾರೆ. ಓಕೆ, ಹೇಳಿ ಸರ್ ಇನ್ಫಾರ್ಮೇಷನ್.
ಅದೇ ನಮ್ಮ ಕಾನ್ಸೆಪ್ಟ್ ಪ್ರಕಾರ ಇದು ನಾವು ಸ್ಟಡಿ ರೂಮ್ ತರ ಮಾಡಿದೀವಿ. ಬೈಯರ್ಸ್ ಅವರು ಅವ್ರ ಕಾನ್ಸೆಪ್ಟ್ ಅವ್ರಿಗೆ ಯೂಸ್ ಆಗೋಂಗೆ ಗೆಸ್ಟ್ ರೂಮ್ ಆದ್ರೂ ಮಾಡ್ಕೋಬಹುದು, ಆಫೀಸ್ ರೂಮ್ ಮಾಡ್ಕೋಬಹುದು, ಏನಾದ್ರೂ ಮಾಡ್ಕೋಬಹುದು ಅವರು.
ಆಫೀಸ್ ರೂಮ್, ಇಲ್ಲಾಂದ್ರೆ ಗೇಮಿಂಗ್ ಸೆಟಪ್ ಕೂಡ ಮಾಡ್ಕೊಬೋದು ಸರ್, ಅಷ್ಟು ಜಾಗ ಇದೆ.
ಹಾ, ಹೌದು ಹೌದು. ನಮ್ಮ ಕಾನ್ಸೆಪ್ಟ್ ಪ್ರಕಾರ ನಾವು ಸ್ಟಡಿ ರೂಮ್ ಅಂತ ಮಾಡಿದೀವಿ ನಾವು.
ಓಕೆ, ನೋಡ್ತಾ ಇದ್ದಾಗ ಗೈಸ್ ಯಾವ ಥರ ಇದೆ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಒಂದು ಪ್ರೀಮಿಯಂ ರೂಮ್ಸ್, ನಿಮಗೆ ಆಫೀಸ್ ಸೆಟಪ್ಸ್ ಇಲ್ಲ ಸ್ಟಡಿ ಟೇಬಲ್ಸ್, ಗೆಸ್ಟ್ ರೂಮ್ ಕೂಡ ನಿಮ್ಗೆ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಅದೇ ಸೈಡ್ ನಿಮಗೆ ವಿಂಡೋಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ ಸರ್.
ಎಲ್ಲಾ ರೂಮಲ್ಲಿ ಕೂಡ ವಿಂಡೋಸ್ ಇದೆ ಕಣ್ರಿ.
ಹೌದು ಸರ್,
ಎಲ್ಲಾ ರೂಮಲ್ಲೂ ವಿಂಡೋಸ್ ಇದಾವೆ. ಅದು ದೊಡ್ಡ ದೊಡ್ಡದಾಗೆ ಇದೆ.
ಗಾಳಿ ಬೆಳಕು ಮೇನ್ ಬರಲೇಬೇಕು.
ಗಾಳಿ ಬೆಳಕಿಗೆ ಬರ್ಲೇಬೇಕು ಅಂತಂದೇಳಿ ಮಾಡಿರೋದು.
ಓಕೆ, ಅದೇ ಸರ್ ಬಾಲ್ಕನಿಯು ಕೂಡ ಡೋರ್ಸ್ ನೋಡ್ತಾ ಇರ್ಬೋದು ಗೈಸ್, ಹೇಳೋ ಅವಶ್ಯಕತೆನೇ ಇಲ್ಲ ಸರ್, ಆ ಥರ ನೀವು ಪ್ರೊವೈಡ್ ವರ್ಕಿಂಗ್ ಮಾಡಿದ್ದೀರಾ.
ಅವಶ್ಯಕತೆ ಇಲ್ಲ. ಹೌದು,
ಓಕೆ, ಬಾಲ್ಕನಿ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಬಿಡಿ ಸರ್.
ಬಾಲ್ಕನಿ ಕೂಡ ವಿಶಾಲವಾಗೇ ಇದೆ.
ಓಕೆ.
ಎಲ್ಲ ರೇಲಿಂಗ್ಸ್ ಟಿ ಎಸ್ ಎಸ್ ರೇಲಿಂಗ್ಸೇ ಹಾಕ್ಸಿದೀವಿ.
ಹ್ಞೂ ಹ್ಞೂ
S S railings with toughen glass.
Toughen glass
ಮೇಲ್ಗಡೆ ಸೇಮ್ ಪಾರ್ಕಿಂಗ್, ಕೆಳಗಡೆ ಪಾರ್ಕಿಂಗ್ ಯಾವ ತರ ನಾವು ಪಿ ವಿ ಸಿ ಲೋವರ್ಸ್ ಹಾಕ್ಸಿದೀವೋ ಇಲ್ಲಿ ಕೂಡ ಬಾಲ್ಕನಿಯಲ್ಲಿ ಪಿ ವಿ ಸಿ ಲೋವರ್ಸೇ ಹಾಕ್ಸಿದೀವಿ.
ಆ ಥರ ಡಿಸೈನ್ ಪ್ರೊವೈಡ್ ಮಾಡಿದ್ದೀರಾ.
ಹಾ
ನೋಡ್ತಾ ಇರ್ಬೋದು ಯಾವ ಥರ ಅದ. ಸೈಡ್ ಲುಕ್ಕಲ್ಲೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನೀವೆಲ್ಲ ಟಫನ್ ಗ್ಲಾಸ್ ಮತ್ತೆ ಕೂಡ ಚಿಕ್ಕ ಹುಡುಗರು ಭಾಳ ಜನ ಇರ್ತಾರೆ ಸರ್, ಹೈಟ್ ಭಾಳ ಚಿಕ್ಕದು ಮಾಡಿರ್ತಾರೆ.
ಹಾ ಹೈಟ್ ಸ್ವಲ್ಪ ಜಾಸ್ತಿನೇ ಇರಲಿ.
ಇದು ನೋಡ್ತಾರೋ ಹೈಟ್ ಕೂಡ ನಿಮಗೆ ಎಕ್ಸಾಕ್ಟ್ ಆಗಿ ನಿಮಗೆ ನಿಂತು ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಹೈಟ್ ಕೂಡ ಜಾಸ್ತಿ ಇದೆ. ಸೇಫ್ಟಿ ರೀಸನ್ನಿಂದ ನೀವು ಕ್ವಾಲಿಟೀಸ್ ಆಗಿ ಮೇಂಟೈನ್ ಮಾಡಿದ್ರ.
ಹೌದು ಹೌದು.
ಸರ್ ನೆಕ್ಸ್ಟ್ ಏನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಾ?
ಟೆರೆಸ್ಗೆ ಹೋಗೋಣ.
ಟೆರೆಸ್ ಹೋಗ್ಬಿಟ್ಟು.
ಓಕೆ, ಈಗ ಟೆರೆಸ್ಗೆ ಹೋಗೋಣ ಬನ್ನಿ ವೀಕ್ಷಕರೇ.
ಓಕೆ ಸರ್.
ಅದೇ ನೆಕ್ಸ್ಟ್ ವೀಕ್ಷಕರೇ, ಟೆರೆಸ್ಗೆ ಹೋಗೋಕ್ಕಿಂತ ಮುಂಚೆ ನಾವು ಇಲ್ಲೊಂದು ಜೂಮರ್ ಲೈಟ್ ಒಂದು ಪ್ರೊವೈಡ್ ಮಾಡ್ಕೊಡ್ತೀವಿ. ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತೋರಿಸ್ಕೊಡಿ.
ಓ Okay sir.
So ಇಲ್ಲಿ ಒಂದು ಜೂಮರ್ ಲೈಟ್ ಬರುತ್ತೆ. ಪ್ಲಸ್ ನೀವು ಆ ಜೂಮರ್ ಲೈಟ್ ಅಕ್ಕಪಕ್ಕ ನೀವು ನೋಡಿದ್ರೆ ಎಲ್ ಶೇಪಲ್ಲಿ ನಾವು ಕಟ್ ಮಾಡಿಸಿದೀವಿ.
ಹಾಂ ಹಾಂ
ಅಲ್ಲಿ ಕಟ್ ಮಾಡಿಸ್ಬಿಟ್ಟು ಅಲ್ಲಿ ಟಫನ್ ಗ್ಲಾಸ್ ಹಾಕ್ಸಿದೀವಿ ನಾವು.
ಹೌದು ಸರ್, ಹೌದು,
ಅದು ಏನಕ್ಕೆ ಅಂತಂದ್ರೆ ಮನೆ ಒಳಗಡೆ ಬೆಳಕು, ಸೂರ್ಯನ ಕಿರಣಗಳು, ಸನ್ ರೇಸ್ ಮನೆ ಒಳಗಡೆ ಡೈರೆಕ್ಟ್ ಆಗಿ ಬರ್ಲಿ ಅನ್ನೋ ಉದ್ದೇಶದಿಂದ ನಾವು ಮಾಡಿಸಿದೀವಿ.
ಬರಲಿ ಅಂತ. ಓಹೋ, ಓಕೆ ಸರ್.
ಸೊ ಈಗ ಟೆರೆಸ್ಗೆ ಹೋಗೋಣ. ಇಲ್ಲಿ ಕೂಡ ಡೋರ್ ಇದೆ.
ಡೋರು ಓಕೆ, ಎರಡು ಡೋರ್
ಡೋರ್ ಜೊತೆಗೆ ಸೇಫ್ಟಿ ಡೋರ್ ಕೂಡ ನಾವು ಪ್ರೊವೈಡ್ ಮಾಡಿದೀವಿ.
ಪ್ರೊವೈಡ್ ಮಾಡಿದ್ದೀರಾ. ಓಕೆ ಸರ್, ಓಕೆ. ವಿಶಾಲಾಗಿದೆ ಸರ್, ಮೇಲ್ಗಡೆ ಎಲ್ಲ ಬಂದ್ವಿ.
ಇದೊಂದು ಟೆರೆಸ್.
ಓಕೆ ಈಗ ಫುಲ್ ಟೆರೆಸಲ್ಲಿ ಬಂದಿದ್ದೀವಿ ಸರ್. ಟೆರೆಸಲ್ಲಿ ಇವಾಗ ಏನೇನು ಪ್ರೊವೈಡ್ ಮಾಡಿದಾರಾ ಸರ್ ನಿಮ್ಮಲ್ಲಿ?
ಅಂದ್ರೆ ನಮ್ದು ಬಜೆಟ್ ನಮ್ದು ಬಜೆಟ್ ಪ್ರಕಾರ ನಮ್ದು ಬಜೆಟ್ ಇನ್ಕ್ಲೂಡ್ ಸೋಲಾರ್ ಕೂಡ ಇನ್ಕ್ಲೂಡ್ ಆಗಿದೆ ನಮ್ಮ ಬಜೆಟ್ ಅಲ್ಲಿ.
ಓಕೆ ಓಕೆ
ಅದನ್ನ ನಾವು ನೆಕ್ಸ್ಟ್ ಇನ್ಸ್ಟಾಲ್ ಮಾಡ್ಕೊಡ್ತೀವಂತೆ. ಮತ್ತೆ ಮೇಲೆ ಹೋಗ್ಲಿಕ್ಕೆ ಲ್ಯಾಡರ್ ಕೂಡ ಪ್ರೊವೈಡ್ ಮಾಡಿದೀವಿ.
Okay sir, okay.
ಮೇಲ್ಗಡೆ ನಾವು ಆ, ಸಾವಿರದ ಎರಡು ಲಿಟ್ ಎರಡು ಸಿಂಟ್ಯಾಕ್ಸ್ ಪ್ರೊವೈಡ್ ಮಾಡಿದೀವಿ.
Sintex provide ಮಾಡಿದ್ದೀರಾ? Okay, two thousand litres tank provide ಮಾಡಿದ್ದೀರಾ.
Two thousand litre Sintex provide ಮಾಡಿದೀವಿ.
ಓಕೆ ಗೈಸ್, ನೋಡ್ತಾ ಇರ್ಬೋದು ಸಿ ನಿಮಗೆ ಏನೇನು ಪ್ರೊವೈಡ್ ಮಾಡಿದೆ ಅಂತ ಒಂದು ಒಂದು ಲೈಟಾಗಿ ಹಂಗೆ ವಿಡಿಯೋ ಕವರ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ಲೈಡರ್ ಕೂಡ ಕೊಟ್ಟಿದ್ದಾರೆ. ಮೇಲ್ಗಡೆ ನಿಮಗೆ ಟೂ ತೌಸಂಡ್ ಲೀಟರ್ ಟ್ಯಾಂಕ್ ಇದೆ, ವಿತ್ ಸೋಲಾರ್ ಬರುತ್ತೆ. ಗೈಸ್, ನೋಡ್ತಾ ಇದ್ರಲ್ಲ, ಈಗ ನಿಮಗೆ ಒಂದು ಸೇಫ್ಟಿ ಡೋರ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಹ್ಯಾಂಗರ್ ಕೂಡ ಇದೆ. ಆ, ಬಟ್ಟೆ ಒಣಗಾಕ್ಲಿಗೋಸ್ಕರ ನಿಮಗೆ ಹ್ಯಾಂಗರ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ನೋಡ್ತಾ ಇದ್ರಲ್ಲ ಗೈಸ್, ಅಲ್ಲಿಂದ ಇಲ್ಲಿವರೆಗೂ ಹ್ಯಾಂಗರ್ ಕೂಡ ಇದೆ. ಇನ್ನೊಂದು ನಿಮಗೆ ಹೇಳ್ಬೇಕಂದ್ರೆ ಇಲ್ಲಿ ನಿಮ್ಮ ಪ್ರಕಾರ ಸ್ಟೋರೇಜ್ ರೂಮ್ ಕೂಡ ಪ್ರೊವೈಡ್ ಆಗಿದೆ. ನೀವು ಬೇಕಾದ್ರೆ ಏನ್ ಬೇಕಾದ್ರೆ ಯೂಸ್ ಮಾಡ್ಕೊಬೋದು. ಬಹಳ ದೊಡ್ಡದಾಗಿದೆ ಸ್ಟೋರೇಜ್ ಇದು. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ. ಆಲ್ಮೋಸ್ಟ್ ನೋಡ್ತಾ ಇರಲ್ಲ ಗೈಸ್, ಈ ಮನೆ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ.